ಹಾಗಾಗಿ ನಾನು ಬಂದಿದ್ದೀನಿ.
ಆಯ್ತು ಸರ್.
ಆಯ್ತಾ, ನೀವು ಆ ಸತ್ತೋದಂಥ ವ್ಯಕ್ತಿಗೆ, ಮಹಿಳೆಗೆ ಏನಾಗ್ಬೇಕು ನೀವು?
ನಾವು ತಾತ.
ತಾತ. ಏನು ಏನು ವಿಚಾರ ಯಜಮಾನ್ರೆ?
ಇದು
ತಮ್ಮ ಹೆಸರೇನು?
ರಾಚೆ ಅಂತ ಸರ್.
ರಾಚೆ ಅವರೇ?
ರಾಚೆ ಅಂತ ಸರ್.
ಓಕೆ, ಏನು ಏನು ವಿಚಾರ?
ಈ ಬೇರೆ ಮೆಸೇಜ್ ಬರ್ತಿತ್ತು ಸರ್ ಮೊಬೈಲಿ.
ಯಾವ್ದ್ರಲ್ಲಿ?
ಇವಳಗ.
ಯಾರಿಗೆ, ನಿಮ್ಮ ಮೊಮ್ಮಗಳಿಗ?
ಮೊಮ್ಮಗಳ್ಗ.
ಮೊಮ್ಮಗಳ ಹೆಸರು?
ಶ್ರುತಿ ಅಂತ.
ಶ್ರುತಿ ಅಂತ.
ಶ್ರುತಿ ಅಂತ.
ಹಾಂ.
ಈ ಮೊಬೈಲ್ ಮಾಡ್ತಿರೋದು ಬ್ಲ್ಯಾಕ್ ಮೇಲ್ ಮಾಡಮ್ಮ ಮಾಡಿರೋದು.
ಯಾರು ಗೊತ್ತಾ?
ಯಾವನು ಅನ್ನೋದು ಗೊತ್ತಿಲ್ಲ.
ಹಾಂ.
ಪ್ರತಿಯೊಂದು ಮನನೂ ಹೇಳ್ತಾನೆ, ಪ್ರತಿಯೊಂದು ಮಕ್ಕಳ ಹೆಸರನ್ನು ಹೇಳ್ತಾನೆ ಇಲ್ಲಿ ನರಸೀಪುರದಲ್ಲಿ.
ಹಾಂ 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 ಓಕೆ.
ಹಾಂ, ಎಲ್ಲ ಹೆಸರನ್ನು ಹೇಳ್ತಾನೆ, ಎಲ್ಲರೂ ಅಂಗಡಿ ಮೊಬೈಲ್ ಎಲ್ಲ ಹೇಳ್ತಾನೆ.
ಹಾಂ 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 ಹಾಂ.
ಹೇಳ್ತಾನೆ. ಅವನ ಮುಖ ಕಾಣ್ತಾ ಇಲ್ಲ, ಏನಿಲ್ಲ, ಅಡ್ರೆಸ್ ಗೊತ್ತಿಲ್ಲ.
ಓಕೆ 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 ಹಾಂ ಹಾಂ.
ಗೊತ್ತಿಲ್ಲ. ಈಗ ಮಾಡಿ ಪುನಃ ಅದಾಯ್ತಲೇ.
ಹ್ಞೂ.
ಈ ಅವ್ರ ಅಕ್ಕ, ನನ್ನ ಮೊಮ್ಮಗಳ ಗಂಡ, ಅವ್ರ ಅಕ್ಕ ಅವಳ ಇಲ್ಲಿ.
ಹಾಂ. ಹಾಂ ಹಾಂ ಹ್ಞೂ.
ಅವ್ರ ಅಕ್ಕ ಇವ್ರು ಸೇರ್ಕೊಂಡು ನನ್ನ ಮಗಳು ಕೆಳಕ ಕಾಫಿ ಕುಡಿಯೋಕೆ ಬಂದಾಗ ಏನೋ ಮಾಡ್ನಾನು ಏನೋ ಮಾಡ್ಬಿಟ್ಟು ತಲೆ ಸವರ್ಬಿಟ್ಟು ಮಾತನಾಡೋದಾಗೆ ಮಾಡ್ಬಿಟ್ಟವಳ.
ಹ್ಞೂ. ಹಾಂ. ಹ್ಞೂ. ಹಾಂ ಹಾಂ.
ಮಾಡ್ಬಿಟ್ಟಾದ್ಮೇಲೆ ಇಷ್ಟು ದುಡ್ಡಿತ್ತು.
ಹಾಂ, ಎಲ್ಲಿ?
ಬೀರುಲಿ.
ಯಾವ ಬೀರಿನಲ್ಲಿ?
ಕಬ್ಬಣದ ಬೀರುಲಿ.
ಎಲ್ಲಿ, ಯಾರ ಮನೇಲಿತ್ತು?
ಅಲ್ಲೇ ನಮ್ಮ ಮೊಮ್ಮಗಳ ಮನೆಗಳ ಮನೆ.
ಈಗ ತಿರೋಗಿದ್ರೆ ಅವ್ರ ಮನೇಲಿ?
ಹಾಂ.
ನರಸೀಪುರದಲ್ಲಿ ವಾಸ ಆಗಿದ್ರಾ?
ಹಾಂ, ಇಲ್ಲೇ ವಾಸಾಗಿದ್ರು.
ವಿನಾಯಕ ಕಾಲೋನಿಲಿ?
ಹಾಂ.
ಹಾಂ ಹಾಂ.
ಇಲ್ಲೇ ವಾಸಾಗಿದ್ರು.
ಓಕೆ.
ಹಾಗೆ ಮಾಡಿ ಹೊಡೆದು ಹೊಡೆದು ಮಾಡಿ ದುಡ್ಡೆಲ್ಲ ಕೋರ್ಕೊಂಡು.
ಓಕೆ. ಯಾವಾಗ ಅದನ್ನೆಲ್ಲ ಮಾಡಿದ್ದು?
ಮೊನ್ನೆ ಸರ್. ಮನೆ ಇನ್ನೂ ಒಂದು ಇನ್ನೂ ಆಗಿಲ್ಲ ಸರ್, ಇನ್ನೂ ಈಗ ಹೆಣ ಕೊಡ್ತಾವ್ರೆ.
ಹಾಂ ಹಾಂ ಹಾಂ.
ರಜಾ ಅಲ್ವಾ?
ಹಾಂ ಹಾಂ.
ರಜಾದಿಂದ ಹೆಣ ಕೊಟ್ಟಿರ್ಲಿಲ್ಲ.
ನಿನ್ನೆ ಎಷ್ಟು ಗಂಟೆಯಲ್ಲಿ ಅವ್ರು ಆ ಥರ ಸೂಸೈಡ್ ಮಾಡ್ಕೊಂಡಿದ್ದು, ಹೆಂಗೆ ಮಾಡಿ?
ಮೊನ್ನ.
ಹಾಂ.
ಮೊನ್ನೆ ಆದದ್ದು.
ಓಕೆ.
ಮೊನ್ನೆ ಆಗಿ ರಾತ್ರಿ ಎಲ್ಲ ಇಲ್ಲೇ ಇತ್ತು ಹೆಣ.
ಹಾಂ ಹಾಂ ಹಾಂ, ಮೊನ್ನೆ ಆಗಿದ್ದು?
ಹಾಂ, ಮೊನ್ನೆ ಆಗಿದ್ದು.
ಹಾಂ ಹಾಂ.
ಪುನಃ ಬೆಳಿಗ್ಗೆನಾಗ ನೆನೆ ಕೊಡ್ತಾರ ಅಂತ ನೋಡಿದ್ರು, ಕೊಡಲಿಲ್ಲ ಹೆಣನ.
ಹಾಂ ಹಾಂ ಹಾಂ.
ಇವಾಗ ಕೊಟ್ಟವ್ರೆ.
ಓಕೆ.
ಹಾಂ.
ಹಾಂ, ಯಾವ ಥರ ಆಯಿತು ಅಂತ ನೀವು ಹೇಳೋದು?
ಅವು ಸೂಸೈಡ್ ಮಾಡ್ಕೊಬಿಟ್ಟಾರೆ ಇವರು.
ಹ್ಞೂ.
ಮಾನ ಮರ್ಯಾದೆ ಪ್ರಶ್ನೆ ಸರ್.
ಹೌದು.
ಮಾನಕ್ಕೋಸ್ಕರವಾಗಿ ಒದ್ದಾಡಿ ಒದ್ದಾಡಿ ಮಾಡ್ತಿದ್ದದಕ್ಕೆ ನನ್ನ ಮಾನ ಈ ಥರ ತೆಗೆದಲ್ಲ ಮಾಡೋದಲ್ಲ ಅಂದ್ಬಿಟ್ಟು ಯಾರು
ಹಾಂ. ಹಾಂ. ಏನು ಏನು ಮಾನವವಾಗುವಂಥ ಕೆಲಸ ಏನಾಗಿತ್ತು?
ಮೊಬೈಲ್ ಮಾಡ್ಬಿಟ್ಟು ಇದು ಮಾಡ್ತಿದ್ನಲ್ಲ ಸರ್.
ಹಾಂ ಹಾಂ.
ಯಾರೋ ಬ್ಲ್ಯಾಕ್ ಮೇಲ್ ಮಾಡ್ತಿದ್ನಲ್ಲ.
ಓಕೆ ಓಕೆ, ಬನ್ನಿ ಯಜಮಾನ್ರೆ. ಹಾಂ.
ಮಗ.
ಹಾಂ.
ಅವನು ಯಾರು ಗುಟ್ಟಿ ಏನೋ ಅವ್ನು ಇತ್ತಂದ್ರು ನಾ ಕೇಳಮ್ಮ, ಅವ್ನು ಸಿಕ್ಬಿಟ್ರೆ ನಡುವೊಳಗೆ ಕೂದಾಕ್ತೀನಿ ಅವನ.
ಓಕೆ ಓಕೆ ಓಕೆ. ಅವರು ಈಗ ಮೊಬೈಲಿಂದ ಟಾರ್ಚರ್ ಕೊಟ್ಟು ಸಮಸ್ಯೆ ಆಗಿ ಈ ಥರ ನಿಮ್ಮ ಮೊಮ್ಮಗಳು ಈ ಥರ ಹ್ಯಾಂಗ್ ಮಾಡ್ಕೊಂಡಿರೋದು ನೀವು?
ದುಡ್ಡೆಲ್ಲ 10,000 ರೂಪಾಯಿ, ಅದು ಲಕ್ಷಗಟ್ಟಲೆ ರೂಪಾಯಿ ದುಡ್ಡು ಇಸ್ಕೊಂಡನ.
ಓಕೆ.
ಹಾಂ, ಬ್ಲ್ಯಾಕ್ ಮಾಡ್ತೀನಿ, ಮಕ್ಕಳು ಸಾಯಿಸ್ತೀನಿ, ನಿನ್ನ ಸಾಯಿಸ್ತೀನಿ, ನಿನ್ನ ಗಂಡನ ಸಾಯಿಸ್ತೀನಿ ಅನ್ಕೊಂಡಮ್ಮ.
ಹಾಂ ಹಾಂ. ಹಾಂ ಹಾಂ. ಹಾಂ.
ಬ್ಲ್ಯಾಕ್ ಮೇಲ್ ಮಾಡಿ ಆ ದುಡ್ಡು ಇಸ್ಕೊಂಡು ನನ್ನ ಮೊಮ್ಮಗಳ ಕೈಲಿ.
ಹಾಂ. ಈ ವಿಚಾರ ಪೊಲೀಸ್ ಸ್ಟೇಷನ್ ನೀವು ಕೊಟ್ಟಿರ್ಲಿಲ್ವಾ?
ಮೊದಲು ಕೊಟ್ಟಿದ್ರೆ ಏನಪ್ಪ ಗೊತ್ತಿಲ್ಲ, ನನ್ನ ಮಗ ಕೊಟ್ಟಿದ್ರೆ ಏನೋ.
ಹಾಂ ಹಾಂ ಹಾಂ.
ಪುರಿದಲ್ಲಿ ಅವರು.
ಹಾಂ ಹಾಂ ಹಾಂ.
ನನಗೆ ಈ
ನೀವು ಯಾವ ಮತಕ್ಕೆ ಬರ್ತೀರಾ ಯಜಮಾನ್ರೆ? ಯಾವ ಮತ ಬರ್ತೀರಾ ನೀವು? ಯಾವ ಜನಾಂಗಕ್ಕೆ ಬರ್ತೀರಾ?
ನಾವು ಕಮ್ಮಾರು ಸರ್.
ಕಂಬಾರರು.
ಹಾಂ, ಕುಂಬಾರ ಕೆಲಸ.
ತುಂಬ ಕೆಳವರ್ಗದವರು.
ಹಾಂ.
ಹಾಂ ಹಾಂ ಹಾಂ. ಯಾಕೆ ಅಂದ್ರೆ ಯಾರ್ದು ಕೂಡ ನಾವು ಜಾತಿ ಕೇಳಬಾರ್ದು. ಯಾಕೆ ಕೇಳ್ತೀವಿ ಅಂತಂದ್ರೆ ಅವರು ತುಂಬ ದೊಡ್ಡ ಕುಟುಂಬಸ್ಥರ ಅಥವಾ ಏನು ಅಂತ ತಿಳ್ಕೊಳ್ಳೋಕ್ಕೋಸ್ಕರ ಅಷ್ಟೇ.
ದೊಡ್ಡ ಕುಟುಂಬಸ್ಥರೇ, ಸಪೋರ್ಟ್ ಏನೂ ಇಲ್ಲ ಸರ್.
ಹಾಂ ಹಾಂ.
ಕಬ್ಬಣ ಹೊಡೆದ್ರು ಉಂಟು, ಕಬ್ಬಣ ಹೊಡೆದ್ರು ಇಲ್ಲ.
ಹಾಂ ಹಾಂ. ಇವರು ಅಳಿಯ ಏನು, ನಿಮ್ಮ ಮೊಮ್ಮಗಳು ಅಳಿಯ ಏನು ಮಾಡ್ತಾ ಇದ್ರು?
ಅವನು ವೈರಿಂಗು ಮಾಮೂಲು ಲೈಟಿಂಗ್ ಇದು.
ಗೌರ್ಮೆಂಟ್ ಕೆಲಸ.
ಹಾಂ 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 ಹಾಂ.
ಅವ್ರು ಮಾಡೋದು ಹಳೆ ಅವ್ರು ಅವ್ರೇನು
ಈ ಮೊಮ್ಮಗಳು ಏನು ಮಾಡ್ತಾಯಿದ್ರು?
ಇಲ್ಲೇ ಇದ್ದದ್ದು ಸರ್, ಮನೇಲೇ ಇದ್ದದ್ದು.
ಮನೇಲಿ.
ಅವರೇ ಇದ್ರು, ಮಲ್ಲೇ ಇದ್ರು.
ಮಕ್ಕಳು ಇಷ್ಟಿಷ್ಟು ಸಣ್ಣ ಮಕ್ಕಳು, ಸಣ್ಣ ಮಕ್ಕಳು ಎರಡು, ಇಷ್ಟದೊಂದು ಗಂಡು, ಇಷ್ಟದೊಂದು ಹೆಣ್ಣು.
ಹಾಂ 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 ಹಾಂ
ಇಷ್ಟು ಮಾಡ್ತಿದ್ದದು. ಇಷ್ಟೆಲ್ಲ ಮಾಡಿ ಇವಳ ಬೀದಿಗೆ ಎಳೆದ್ಬಿಟ್ಟು ಈ ರೀತಿ ಮಾಡ್ಕೊಂಡಿರೋದು ನನ್ನ ಮೊಮ್ಮಗಳು.
ಯಾವನವ ಲೋಪರ್ ಮಗ ಫೋನ್ ಮಾಡಲ್ಲ ಕೇಳ್ತಾನ.
ಹಾಂ ಹಾಂ
ಹಾಂ, ಎಲ್ಕೂ ಮೆಸೇಜ್ ಕೊಟ್ಟಾನು ಸರ್,
ಯಾವನ ಗೊತ್ತಿಲ್ಲ ನಮ್ಗೆ ಎಲ್ಲ ಮೆಸೇಜ್
ಹಾಂ ಹಾಂ
ಎಲ್ಲ ಹೆಸರು ಹೇಳ್ತಾನೆ.
ಈ ನಂಬರ್ ಎಲ್ಲ ಹೇಳ್ತಾನೆ, ನಮ್ಮ ಹೆಸ್ರೆಲ್ಲ ಹೇಳ್ತಾನ,
ನಿಮ್ಮನೇಲಿ ಮಕ್ಕಳು ಎಷ್ಟ, ಇಂಥವ್ರು ಎಷ್ಟ, ಅವ್ರು ಚೆನ್ನಾಗಿದ್ದಾರ, ಇವ್ರು ಚೆನ್ನಾಗಿದ್ದಾರ,
ಹಾಂ ಹ್ಞೂ
ಎಲ್ಲ ಕೇಳ್ತಾನ.
ಈ ಥರ ಎಲ್ಲ ಆಗೋಯ್ತಾ
ಹೌದು.
ಹಾಂ.
ಅಂತ ಎಲ್ಲ ಮೆಸೇಜ್ ಕೊಟ್ಟವನು.
ಈಗಲೂ ಫೋನ್ ಮಾಡಿದ್ರಾ?
ಹಾಂ, ಈಗ
ಹಾಂ, ನಮಗೆ
ಏನಂತಂದರು?
ಕೇಳಿ
ಅವ್ನು ಕೇಳೋದಕ್ಕೆ ಅವ್ನು ಏನಂದ, ಯಾರು ಅಂತ ಕೇಳೋದಕ್ಕೆ ಮಾತಾಡ್ತಲ್ಲ ಅವ,
ಕೊಡಿ ಮಾತಾಡಿ.
ಹಾಂ ಹಾಂ, ಇರಲಿ ಇರಲಿ, ಹಾಂ ಇಟ್ಕೊಳ್ಳಿ.
ಮಾತಾಡ್ತಲ್ಲ ಪಾರ್ಟಿ, ಅವ ಮಾತಾಡ್ತಲ್ಲ ಪಾರ್ಟಿ.
ಹಾಂ ಹಾಂ.
ಅವ ಯಾರು ಏನಂತ
ಅಲ್ಲ, ಇಷ್ಟೆಲ್ಲ ಈಗ ನೀವು ಸರ್ ತಾವ್ಯಾರು ಗೊತ್ತಾಗಿಲ್ಲ.
554 ನಂಬರ್ ಲಾಸ್ಟ್ನ ಬಿಲ್ ಅವನದು, ಅವನ ನಂಬರು.
ಹಾಂ ಹಾಂ ಹಾಂ. ಈಗ ಈ ವಿಚಾರನ ಪೊಲೀಸ್ ಇಲಾಖೆಗೆ ಹಾಂ ಏನಂತ?
ಈ ಪೊಲೀಸರು ತಗತ್ತಲ್ಲ, ಲಿಂಕಿ ತಗತ್ತಲ್ಲ ಪೊಲೀಸರಲ್ಲಿ. ಯಾವ್ದಕ್ಕೂ ಅದು ಮೆಸೇಜ್ ತಗತ್ತಲ್ಲ ಅವ್ರು. ಅವ್ರ ಮೇಲೆ ಇದ್ದಿದ್ರೆ ನೆನೆ ಹಿಡ್ದಾಕ್ ಬಿಡ್ಬೋದಾಗಿತ್ತು, ತಗತ್ತಲ್ಲ ಪೊಲೀಸರಲ್ಲಿ.
ಹಾಂ ಹಾಂ. ಓಕೆ
ಇಲ್ಲಿ ಪೊಲೀಸರು ಭಾಳ ಕಚಡ.
ಓಕೆ. ಯಾವ ರೀತಿ ಹೇಳ್ತೀರಿ ನೀವು?
ಯಾವ ಹೇಗೆ ಅವ್ರವ್ರದ್ದು ಯೋಚನೆ ಮಾಡ್ತಾರ.
ಹಾಂ.
ನಮ್ಮದ್ರಲ್ಲಿ ಬೇಕಾದ್ರೆ ಅವ್ನ ಬಾಡಿ ಬಿದ್ದಿದ್ದ ಅವ್ನು
ಅಲ್ಲ, ಈಗ ನೀವು ಫೋನ್ ನಂಬರ್ ಕೊಡ್ತಾ ಇದ್ದೀರಾ, ಎಲ್ಲರಿಗೂ ಫೋನ್ ಮಾಡಿದ್ರೆ ಮಾತಾಡ್ತಾನೆ, ಏನಾಯಿತು, ಬಾಡಿ ಹೋಯ್ತಾ, ಏನಾಯಿತು, ಯಾರ್ಯಾರು ಬಂದವ್ರೆ ಅಂತೆಲ್ಲ ಕೇಳ್ತಾನೆ ಅಂದಮೇಲೆ ಆಯ್ತಾ ಆ ಪೊಲೀಸ್
ಬಾಡಿ. ಹಾಂ, ಅವ್ರು ಪೊಲೀಸರು ತಗತ್ತ
ಈ ಸರೌಂಡಿಂಗ್ಲಿ ಅವನ
ಇಲಾಖೆಯಲ್ಲಿ ಅದನ್ನ ತಗೊಂಡು.
ಲೆಂಗಿ ತಗತ್ತಲ್ಲ,
ಸಾಮ, ಈ
ಹಾಂ ಹಾಂ
ಪೊಲೀಸ್ ಲೆಂಗಿ ತಗತಾ ಇಲ್ಲ.
ಸರೌಂಡಿಂಗ್ಲಿ ಅವನ.
ಹಾಂ ಹಾಂ ಹಾಂ.
ಪೊಲೀಸ್ ಏನಾಗಿದೆ ನಮ್ಮ ಇಲ್ಲವನೇ ಅವ್ನು ಪೊಲೀಸ್ ಲೆಂಗಿ ತಗತಾ ಇಲ್ಲ.
Okay okay. ಹಾಂ, ಆ ಯಜಮಾನ್ರೆ, ಈಗ ಅದು ಎಲ್ಲಿ ಹ್ಯಾಂಗ್ ಮಾಡ್ಕೊಂಡ್ರದ?
ಹ್ಞೂ ಸರ್, ಮನೇಲೆ
ಹೌದೌದು,
ಎಲ್ಲಿ, ಯಾವ ಜಾಗದಲ್ಲಿ, ಹೆಂಗೆ?
ಅಲ್ಲ, ವಿನಾಯಕ ಕಾಲೋನಿ
ವಿನಯ್ ಕಾಲೋನಿ.
ಹಾಂ, ಓಕೆ ಓಕೆ ಓಕೆ.
7ನೇ ಫ್ಲೋರಲ್ಲಿ. ಹಾಂ
ಅವ್ರು ಏನು ಇದು
ವಿನಾಯಕ ಕಾಲೋನಿಲಿ.
ಹಾಂ,
ಹಾಂ ಹಾಂ ಹಾಂ.
ಮಾಡ್ತಾ ಇಲ್ಲ ಅವರು. ಯಾರು ಪೊಲೀಸರು ಏನು ಯಾರು ಏನು ಮಾಡ್ತಾ ಇಲ್ಲ.
ಅಲ್ಲ, ಈಗ
ಇವತ್ತು ಇನ್ನು ಮುಂದೆ ಹಿಡಿಬೋದು ಅವನ್ನ ಪಾರ್ಟಿನ ತಕ್ಕಂತ.
ಒಂದು ಫೋನ್ ನಂಬರ್ ಸಿಕ್ಕರೆ ಸಾಕು, ಇವತ್ತು ಏನು ಬೇಕಾದ್ರೂ ಚೇಸ್ ಮಾಡ್ತಾರೆ ಆಯ್ತಾ?
ಹಾಂ, ತಕ್ಕಂತ
ಎಲ್ಗೂ ಫೋನ್ ಮಾಡಿ ಸರ್.
ಒಂದು ತಿಂಗಳಿಂದ ಕಂಪ್ಲೇಂಟ್ ಆಗುತ್ತೆ ಅಂತೀರಾ?
ನೋಡಿ, ಇವ್ನು ನನ್ನ ಮೊಮ್ಮಗ, ಇವ್ನು ನನ್ನ ಮೊಮ್ಮಗ, ಇವನಿಗೂ ಮಾಡೋರ.
ಓಕೆ ಓಕೆ. ಏನು ಏನು ನಿಮ್ಗೇನಂದ್ರು ಸರ್?
ಎಲ್ಲರೂ ಮಾಡ್ತಾರೆ. ಅವನು ಚಂದ್ರಗಡ್ಡಿ
ನಿಮ್ಗೇನಂದ್ರು ಮಾತಾಡಿ.
ಫೋನ್ ಮಾಡಿದ್ರು.
ಯಾರು?
ನಮ್ಮ ಅಕ್ಕವ್ರಿಗೆ ಮಾಡ್ಬಿಟ್ಟು ಎದುರಿಸ್ತಾ ಇದ್ರು.
ಏನಂತ ಏನಂತ?
ಫೋನ್ ಮಾಡ್ಬಿಟ್ಟು ಎದುರಿಸ್ತಾ ಇದ್ರು. ಅವ್ರು ನಮ್ಮ ಚಿಕ್ಕವನ ಮಗಳಿಲ್ವಾ ಅಂದ್ಬಿಟ್ಟು, ಅವ್ರು ಯಾವ ಚಿಕ್ಕವನ ಮಗಳು ಹಂಗೆ ಹಿಂಗ ಅಂತ ಹೇಳಿದ್ರು.
ಹಾಂ
ನಾನು ಫೋನ್ ಮಾಡ್ಬಿಟ್ಟು ಅವ್ರಿಗೆ ಫೋನ್ ಮಾಡ್ತೀರ ಹಂಗೆ ಹಿಂಗ ಅಂದ್ ಮಾಡ್ಬಿಟ್ಟು ಕಟ್ ಮಾಡ್ಬಿಟ್ಟ.
ಹಾಂ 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 ಹಾಂ. ಹೌದಾ? ಅವ್ನ ನಂಬರ್ ಇದೆಯಾ ಅದು? Okay okay. ಅಲ್ಲ, ಇಷ್ಟೆಲ್ಲ ಎಲ್ಲರಿಗೂ ಫೋನ್ ಮಾಡಿ ತಿಳ್ಕೊತಾನೆ ವಿಚಾರಗಳನ್ನ ಅಂತಂದ್ರೆ ಅಲ್ಲಿಗೆ ನಿಮ್ಗೆ ಯಾರನ್ನ ಕುಟುಂಬಸ್ಥರು ಯಾರು, ನಿಮ್ಮವ್ರು ಯಾರನ್ನ ಆ ಥರ ಮಾಡಿದ್ರ ಏನು ಅಂತ?
ಗೊತ್ತಿಲ್ಲ.
ಹಾಂ ಹಾಂ. Okay okay.
Sir ನಾಗರಾಜ ಸರ್ ನಮಸ್ತೆ.
ಇಷ್ಟೆಲ್ಲ ನಮಸ್ಕಾರ.
ಇವಾಗಲೂ ಅವ್ರ ಯಜಮಾನ್ರ ಜೊತೆಲೆ ಅವರು ನಾನು ಇದೇ ಸ್ಪಾಟಲ್ಲಿ ಇದ್ದೀನಿ, ಇಲ್ಲೇ ಇದ್ದೀನಿ ಅಂತ ಒಂದು ಹೇಳಿಕೆ ಕೊಡ್ತಾ ಇದ್ದಾರೆ.
ಹಾಂ.
ಅವ್ರ ಯಜಮಾನ್ರಿಗೆ ಇವಾಗೂ ಕರೆ ಮಾಡಿದ್ದಾರೆ, ನೀವೇನು ನಡೀತದೆ ಅಂದ್ಬಿಟ್ಟು ನಾನು ಆಸ್ಪತ್ರೆಯಲ್ಲೇ ಇದ್ದೀನಿ ಅಂತ ಅವರು ಹೇಳ್ತಾ ಇದ್ದಾರೆ.
ಓಕೆ. ಹಾಂ ಹಾಂ
ಪಾರ್ಟಿ ಇಲ್ಲೇ ಇದ್ದಾನೆ ಸರ್ ಒಟ್ಟಿನಲ್ಲಿ ಅವನು.
ಹಾಂ ಹಾಂ ಹಾಂ.
ಎಲ್ಲ ಈಗಲೂ ಸುದ್ದ ಮಾಹಿತಿ ಎಲ್ಲ ಹೇಳ್ತಾ ಇದ್ದಾನೆ.
ಅದರಿಂದ ನಾವು ನಿನ್ನೆಯಿಂದ ಒಂದು ಸ್ವಲ್ಪ ಸ್ಟೇಷನೆಲ್ಲ ಹೊಂದ್ಕೊಂಡು ಜೈಕನ್ನಡ ಮಹಾಸೇನೆ ವತಿಯಿಂದ ಒಂದು ಹುಡುಗಿಗೆ ಅನ್ಯಾಯ ಆಗಿರೋದನ್ನ.
ಓಕೆ. ಒಂದು ಲೆಟ್ರ್ ಬರ್ಸ್ಕೊಳ್ಳಿ ಸರ್, ಯಾಕೆಂದ್ರೆ ಜನ ಇವತ್ತು ಜನಗಳು ಹೆಂಗ್ ಹೆಂಗ್ ಚೇಂಜ್ ಆಗ್ತದೆ ಹೇಳಕ್ಕಾಗಲ್ಲ. ನಮ್ಮ ಸಂಘಟನೆಗೆ ಒಂದು ಲೆಟರ್ ಬರ್ಸ್ಕೊಳ್ಳಿ, ನಮ್ಗೆ ಸಹಾಯ ಮಾಡಿ ನೀವು ಅನ್ನೋದೊಂದು ಲೆಟರ್ ಕೂಡ ಬರ್ಸ್ಕೊಳ್ಳಿ.
ಹೌದು, ಇಲ್ಲ ಪೂರ್ತಿ ಬೆಂಬಲ ಅವ್ರ ಕೊಟ್ಟಿದ್ದಾರೆ, ಹುಡುಗಿ ತಾಯಿಯವರು ಕೊಟ್ಟಿದ್ದಾರೆ.
ನಮಗೆ ಹೇಳಿಕೆ ಬೇಕಾಗಿಲ್ಲ ಸರ್. ನಾನು ಕೂಡ ಜಿಲ್ಲಾಧ್ಯಕ್ಷನಾಗಿ ಮಾತಾಡ್ತಾ ಇದ್ದೀನಿ ನಿಮ್ಮ ಜೊತೆಲಿ, ಹಾಗೆ ಮಾಧ್ಯಮ ಮಿತ್ರನಾಗಿ ಮಾತಾಡ್ತಾ ಇದ್ದೀನಿ. ಇವ್ರ ಕಡೆಯಿಂದ ಒಂದು ಲೆಟರ್ ತಗೊಳ್ಳಿ, ಎಲ್ಲಿ ಗಂಟೆ ಹೋರಾಟ ಬೇಕಾದ್ರೆ ನಾವು ಮಾಡ್ತೀವಿ.
ಹೌದು,
ಜೊತೆಗೆ ನಮ್ಮ KRS ಪಕ್ಷದ ಸಂಘಟನೆ ಕೂಡ ಈ ನಿಂತ್ಕೊಳ್ಳುತ್ತೆ.
ನಾಯಕ್ ಸಂಘದ ಅವರು ನಿಂತ್ಕೊಂಡು ಅವ್ರ ಕಡೆಯಿಂದ ಬೆಂಬಲ.
ನಾವು ಕೂಡ ಒಂದು KRS ಪಕ್ಷದಿಂದ ಕೂಡ ಲೆಟರ್ ತಗೋತೀವಿ.
ಈಗ ನಮ್ಮ ನರಸೀಪುರ ತಾಲೂಕಲ್ಲಿ ಇದೇ ಪ್ರಥಮ ಬಾರಿಗೆ ಇಂಥದ್ದೊಂದು ದುರ್ಘಟನೆ ನಡೆದಿರೋದು.
ಓಕೆ ಓಕೆ
ಬೇರೆ ಯಾವ ಹೆಣ್ಮಕ್ಳಿಗೂ ಈ ಥರ ನಡೆಯೋದ್ರ ಮಟ್ಟಿಗೆ ಒಂದು ಕಾನೂನುಬದ್ಧವಾಗಿ, ಕಾನೂನು ಪರವಾಗಿ ನ್ಯಾಯ ದೊರಕೋ ಮಟ್ಟಿಗೆ ಹೋರಾಟ ಮಾಡಿ
ಓಕೆ
ನಮ್ಗಾಗಿರೋದು ಬೇರೆ ಹೆಣ್ಮಕ್ಳಿಗೆ ಆಗ್ಬಾರ್ದು ಅಂತ ಹೇಳಿ
ಯಾವ ಹೆಣ್ಣು ಮಕ್ಳಿಗೂ ಆಗ್ಬಾರ್ದು ಅನ್ನೋ ರೀತಿ
ಸರ್, ಈಗ ನಿಮ್ಗೆ ಫೋನ್ ಮಾಡಿದ್ರು ಅಂತಂದ್ರಲ್ಲ, ಏನಂದ್ರು ಫೋನ್ ಮಾಡಿ?
ಫೋನ್ ಮಾಡಿ ನಮ್ಮ ಅಕ್ಕವ್ರಿಗೆ ಫೋನ್ ಮಾಡ್ಬಿಟ್ಟು,
ಮಾತಾಡ ಏನಿಲ್ಲ, ನಿನ್ನೆ ಎದ್ರಕ
ನಿಮ್ಮ ಅಕ್ಕ ಅಂದ್ರೆ ಯಾರು?
ಅವರ ಸ್ವಂತ ಅಕ್ಕ, ಅವ್ರಿಗೆ ಅಕ್ಕ ಆಗ್ಬೇಕು.
ನಮ್ಮ ಸ್ವಂತ ಇವ್ರು ಅಕ್ಕನೇ, ಇವ್ರು ನಮ್ಮ ಚಿಕ್ಕಮ್ಮನ ಮಗಳೇ.
ಹಾಂ ಹಾಂ ಹಾಂ
ರಿಲೇಷನ್ ಚಿಕ್ಕಪ್ಪ ದೊಡ್ಡಪ್ಪ
ನಿಮ್ ಅವ್ರಲ್ಲಿ ನಿಮ್ಮ ಚಿಕ್ಕಮ್ಮನ ಮಗಳು ಅವ್ರು ಚೆನ್ನಾಗಿದಾರ ಹಂಗ ನಮ್ಮ ಅಕ್ಕ ಅಂದ್ ಎದ್ರಕಂಡು ಯಾವ ಚಿಕ್ಕಮ್ಮನ ಮಗಳು ನೀನ್ ಯಾವ ಊರು ಅಂದಿದ್ಕೆ ನಾವು
ಹಾಂ ಹಾಂ ಹಾಂ
ಅದೇ ನಂಬರ್ ಎಲ್ಲ
ಕೊಳ್ಳೇಗಾಲ
ಹಾಂ ಹಾಂ.
ಫೋನ್ ಮಾಡ್ತಾವ ಪಾರ್ಟಿ.
ಕೊಳ್ಳೇಗಾಲ ಅಂತ.
ನೀವೆಲ್ಲಿವರು?
ಅವ್ನು ನರಸೀಪುರದಿಂದ
ಓಕೆ ಓಕೆ.
ಎಲ್ಲ ಬಂದಿರೋರೆಲ್ಲ ವಿನಾಯಕ ಕಾಲೋನಿನೇ ಸರ್.
ಇಲ್ಲಿ ತೀರಾಗಿರೋದು ವಿನಾಯಕ ಕಾಲೋನಿಲಿ. ನಾವು ಕೊಳ್ಳೇಗಾಲ ಅಂತ ಹೇಳ್ತಾ ಇದ್ದಾನೆ ಅವನು.
ಹಾಂ ಹಾಂ ಹಾಂ. ಓಕೆ.
ಪುನಃ ಈಗ ಬೆಳಿಗ್ಗೆ ಅವ್ರು ತೀರೋಗರಲ್ಲ, ಅವ್ರ ಯಜಮಾನ್ರಿಗೆ ಫೋನ್ ಮಾಡ್ಬಿಟ್ಟು ನಾನು ಆಸ್ಪತ್ರೆಯಲ್ಲೇ ಇದ್ದೀನಿ ಅಂತ ಹೇಳ್ತಾವ ನಾವು.
ಇಲ್ಲೇ ಅವನಂತ ಹೇಳ್ತಾನ ಪಾರ್ಟಿ.
ಹಾಂ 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 ಹಾಂ. ಹೌದಾ?
ಇದಂತೂ ಯಾರು ಕಂಡು ಹಿಡಿತಾನೆ ಇಲ್ಲ ನೀವು.
ಹಾಂ ಹಾಂ ಹಾಂ. ಇಲ್ಲ, ಕಂಡುಹಿಡಿಯೋರು ಕಂಡುಹಿಡಿತಾರೆ, ಅದೇನು ದಡ್ಡನ ಕಾಲಲ್ಲ ಇದು.
ನರಸೀಪುರ ಇಲ್ಲ, ಹಾಸ್ಪಿಟಲ್ ಅಂತ ಹೇಳ್ದ.
ಸರ್, ಇದು 2 ತಿಂಗಳಿಂದ ಈಗ ಸೈಬರ್ ಇದಕ್ಕೆ ನಮ್ಮ ನರಸೀಪುರ ಠಾಣೆಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ನಾನು ಫೋನ್ ಹಾಕ್ಬಿಟ್ಟು ಹಂಗೆ ಅಂದಲ್ಲ ಈಗ.
ಯಾರು ಕೊಟ್ಟಿದ್ದು?
ಹುಡುಗಿ ಮನೆಯವರೇ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೇನ್ರಿ? ಹುಡುಗಿ ಮನೆ ಕೊಟ್ಟಿದ್ದಾರಾ?
ಅದು
ಇರಿ, ಹುಡುಗಿ ಮನೆ ಹತ್ರ ಮಾತಾಡ್ಸೋಣ, ಸಂಘಟನೆ ಹತ್ರ ಆಮೇಲೆ ಮಾತಾಡ್ತೀನಿ.
ಕೊಟ್ಟವ್ರೆ.
ಏನಂತ ಕೊಟ್ಟರು?
ಏನಂತ ಕೊಟ್ಟಿದ್ದು
ಅದೇ ಈ ಥರ ಸಮಸ್ಯೆ ಆಗ್ತಿದೆ, ನಮ್ಗೆ ಟಾರ್ಚರ್ ಕೊಡ್ತಾವ್ರೆ ಅಂತ ಏನೋ ಕೊಟ್ಟಿರ್ಬೋದು ಮೋಸ್ಟ್ಲಿ.
ಹ್ಞೂ, ಆ ಟಾರ್ಚರ್ ಸರ್, ಟಾರ್ಚರ್ ಕೊಟ್ಟೆ
ಹಾಂ ಹಾಂ ಹಾಂ
ನೆನ್ನೆನೂ ಕೊಟ್ಟವ್ರೆ ಅವ್ರು
ಇರೋದು.
ಹಾಂ ಹಾಂ.
ಆ ಟಾರ್ಚರ್ ಕೊಟ್ಟೆ ಈ ನಮ್ಮ ಹುಡುಗಿ ಈಕೆ ಕೆಲಸ ಮಾಡ್ಕೊಳ್ಳೋದಕ್ಕೆ ಕಾರಣ.
ಓಕೆ. ಹಾಂ ಹಾಂ. Okay okay okay.
Torture ಕೊಟ್ಟು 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 ನೋವು ಕೊಟ್ಟು ಇವರು ಮಾಡ್ತಾ
ಹಿಂಗಾಗಿ ತಲೆಗೆ ಹುಳ ಬಿಟ್ಬಿಟ್ಟು ಅವರು
4,10,000 ರೂಪಾಯಿ ದುಡ್ಡು ಇಸ್ಕೊಂಡ್ರೆ ಅದು
ಇರೋದು.
ಹಾಂ.
ಅದು ನೆಕ್ಲೆಸ್ ಬೇರೆ ಮಡಿಕಂದ ದುಡ್ಡು ಇಸ್ಕೊಂಡ್ರೆ ಅದು ಪೂರ್ತಿ ಪಾರ್ಟಿ
ಹ್ಞೂ ಹ್ಞೂ.
4.5 ಲಕ್ಷ ಕ್ಯಾಶ್ ನಿಲ್ಸ್ಕೊಂಡವ್ರೆ.
ಕೆಲ್ಸ್ಕೊಂಡ್ರ.
ಯಾವ ಮೂಲಕ ಇಸ್ಕೊಂಡ್ರು?
ಹಿಂಗ್ ಎದುರಿಸ್ಬಿಟ್ರು,
ಅವ ಎದುರಿಸ್ಬಿಟ್ರು ಸರ್.
ಎಲ್ಲ ಫೋನ್
ಹಾಂ.
ಮಗಳಿಗೆ ಮಿಸ್ಸಿಗೆ ಫೋನ್ ಮಾಡೋದು,
ನೀನು ಹಿಂಗ್ ದುಡ್ಡು ಕೊಡ್ಲಿಲ್ಲ ಅಂದ್ರೆ ನಿಮ್ ಮಕ್ಕಳನ್ನ ಸಾಯಿಸ್ತೀನಿ, ನಿಮ್ಮ ಯಜಮಾನ್ರು ಸಾಯಿಸ್ತೀನಿ, ನಿಮ್ಮ ಯಜಮಾನ್ರು
ಸರ್, ಆ ಪುಟ್ಟ
ಅವ್ರಿಗೆ ಮೇಡಮ್ಗೆ ಫೋನ್ ಮಾಡಿದಂತ
ಬೆಂಗಳೂರಿಗೆ ಹೋಗೋದು.
ಬಾಲಕಿ ಶಾಲೆಗೆ ಹೋಯ್ತಾರಲ್ಲ, ಆ ಶಾಲೆ ಟೀಚರ್ಗೂ ಫೋನ್ ಮಾಡಿ ನಿಮ್ಮ ಮಗಳಿಗೆ ಈ ಥರ ಮಾಡ್ತೀನಿ ಅಂದ್ಬಿಟ್ಟು ಇವಾಗ
ಫೋನ್ ಮಾಡಿ ಆ ಟೀಚರು ಹೇಳಿಕೆ ಕೊಟ್ಟಿವು.
ಯಾರು ಟೀಚರ್ ಎಲ್ಲ ಅವ್ರೆ?
ಸತ್ತೋಗಿರೋ ಹೆಣ್ಮಕ್ಳು
ಟೀಚರು ಎಲ್ಲ
ಯಾವ ಶಾಲೆ ಅದು?
ಅದು ಇದು Vasavi lines T Narasipura town ಇರೋದು.
Okay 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 okay. Lions Vasavi.
ಆ ಶಾಲೆಯಲ್ಲಿ ಆ
ನೋಡಿ, ರಾತ್ರಿ ಇವ್ರಿಗೂ
Okay sir,
ಮಗಳನ್ನೇ
phone ಬಂದದ ರಾತ್ರಿ.
ನಿಮ್ಗೆ ಏನಂತ ಫೋನ್ ಬಂತು ಸರ್? ಕೊಡಿ ಇದನ್ನು. ನಿಮ್ಗೆ ಏನಂತ ಫೋನ್ ಬಂತು ಸರ್?
ಸರ್, ಇವರು ಅಂಗಡಿಯವರು, ಏರಿಯಾದಲ್ಲಿ ಇರೋರು.
ಆಗಲಿ, ಏನಂತ ಫೋನ್ ಬಂತು ಸರ್?
ಅಂಗಡಿಯವರೇ.
ಹಂಗೆಲ್ಲ ಯಾವ್ದೋ ಒಂದು ಸೂಸೈಡ್ ಆಗೈತ ಅಂತ ಕೇಳಿದ್ರು, ನಮ್ಗೆ ಗೊತ್ತಿಲ್ಲ ಅಂತಂದೆ.
ಹಾಂ. ಓಕೆ ಓಕೆ. ಒಟ್ಟಿನಲ್ಲಿ ಸೂಸೈಡ್ ಆಗಿ ನಿಜ ಇತ್ತು, ಅದನ್ನ ನೀವು ಪಾಪ ನೀವು ಹೇಳಿಲ್ಲ. ಏನೇ ಸಮಸ್ಯೆಗಳಾಗುತ್ತೆ, ಯಾರೋ ಕೇಳ್ತಾರೆ, ಯಾಕೆ ಕೇಳಬೇಕು ಅನ್ನೋದೊಂದು ಭಾವನೆಯಿಂದ ಹೇಳಿಲ್ಲ. ಆಯಿತು, ಯಾವ ನಂಬರಿಂದ ಬಂದಿತ್ತು ಸರ್ ಅದು?
ಅದು ಮಾಮೂಲಿ ಒಂದೇ ನಂಬರ್, ಒಂದೇ ನಂಬರ್,
ಅದು ಒಂದು ಇಷ್ಟೆಲ್ಲ ಜನಕ್ಕೆ ಫೋನ್ ಮಾಡ್ತಿರೋದು ಒಂದೇ ನಂಬರಾ ಅಥವಾ ಬೇರೆ ಬೇರೆ ನಂಬರಿಂದ ಮಾಡ್ತೀರಾ?
ಎಲ್ಲರ ಹತ್ರನೂ ಒಂದೇ ನಂಬರು ಸರ್.
ಒಂದೇ ನಂಬರ್, ಒಂದೇ ನಂಬರ್ ಸರ್, ಒಂದೇ ನಂಬರ್.
ಓಕೆ. ಅಲ್ಲ ರೀ, ಈ ನಂಬರಿಂದ ಫೋನ್ ಮಾಡ್ತಾರೆ, ಒಂದು ಟವರ್ ಲೊಕೇಶನ್ ಮಾಡಿ ಯಾವುದೋ ಒಂದು ಸಂಘಟನೆಗಳನ್ನ ಫೋನ್ ಮಾಡಿ ಒಂದು ಅವ್ಯವಸ್ಥೆ ಸಮಯದಿಂದ ಬೋದ್ಬಿಟ್ರೆ ಇವರು ಟವರ್ ಲೊಕೇಶನ್ ಮಾಡಿ ತೊಗೊಂಡೋಗಿ ಜೈಲಿಗೆ ಹಾಕ್ಬಿಡ್ತಾರೆ, ಕೇಸ್ಗಳು ಹಾಕ್ತಾರೆ.
ನೋಡಿ ಸರ್, ಮೇಡಮ್
ಇಷ್ಟೆಲ್ಲ ಸೂಸೈಡ್ ಆಗಿದ್ರು ಕೂಡ ಆಯ್ತಾ, ನಂಬರ್ ಇದೆ, ಟವರ್ ಲೊಕೇಶನ್ ಮಾಡಿ ಇದನ್ನ ಸಂಬಂಧಪಟ್ಟಂತ ಅಧಿಕಾರಿಗಳು ಯಾಕೆ ಇದನ್ನ ಚೇಂಜ್ ಮಾಡ್ತಿಲ್ಲ?
ಸರ್, ನಮ್ಮ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಧನಂಜಯ ಸರ್ ಅವರು ಇವತ್ತು ಏನಿದೆ ಕಾರ್ಯವನ್ನು ನೆರವೇರಿಸಿ, ನಾಳೆ ಯಾರ್ಯಾರಿಗೆ ಕರೆ ಬಂದಿದೆ ಅವ್ರನ್ನೆಲ್ಲ ಕರ್ಕೊಬನ್ನಿ, ಒಂದು ಎನ್ಕ್ವೈರಿ ಮಾಡಿ ಅವ್ರಿಗೆ ಒಂದು ನ್ಯಾಯಯುತವಾಗಿ ಒಂದು ಕಾನೂನು ರೀತಿಯಲ್ಲಿ ಅವ್ರಿಗೆ ಬಂಧಿಸಂಬಂತ ಕೆಲಸ
ಓಕೆ.
ಒಳ್ಳೇದು ಮಾಡ್ಕೊಡ್ತೀವಿ ಅಂತ ಹೇಳೋರು.
ಮಾಡಿದ್ದಾರೆ ನಮ್ಮ ಧನಂಜಯ ಸರ್ ಅವರು ಇವತ್ತು.
ಅಲ್ಲ ರೀ, ಪೊಲೀಸ್ ಎಲ್ಲ ಕೆಲಸ ಮಾಡ್ತಾ ಇಲ್ಲ ಅಂತಲ್ಲ, ಆದ್ರೆ ಇವತ್ತಿನ ಪರಿಸ್ಥಿತಿಲಿ ಯಾವ ರೀತಿ ಆಗ್ತಿದೆ?
ಹೌದು
ಒಂದು ತಿಂಗಳಾಯ್ತು ಕಂಪ್ಲೇಂಟ್ ಕೊಟ್ಟು ಅಂತ ಹೇಳಿದ್ರು ನೀವು.
ಸರ್, ಇವರು ಯಾರು ಮತ್ತೆ ಹೋಗಿ ಮನೆಯವರು ಅಲ್ಲಿ ಏನು ವಿಚಾರಣೆ ಮಾಡಿಲ್ಲ. ಒಂದು ರೂಟ್ ಬಂದದೆ.
ಓಕೆ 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 ಓಕೆ.
ಅವ್ರು ಅಂದ್ರಂತೆ ಮೈಸೂರಲ್ಲಿ ಹೋಗಿ
ಹಾಂ
ನೋಡಿ, ಇಷ್ಟೇ ತಿಳ್ಕೊಳ್ಳಿ,
ಸೈಬರಲ್ಲಿ ಹೋಗಿ.
ಹಾಂ
ಇಲ್ಲಿ ಹಾಸ್ಪಿಟ್ಲ್ ಒಳಗೆ ಅವನೇ ಎಲ್ಲನೂ ಅಂತ ತಿಳ್ಕೊತಾವನ.
ಓಕೆ. ಅಲ್ಲ, ಅವ್ನಿಗೆ ತಾಕತ್ತಿದ್ರೆ ನನ್ನ ಕ್ಯಾಮ್ರಾ ಮುಂದೆ ಬನ್ನಿ ಅಂತೇಳಿ.
ಮತ್ತೆ ಯಾರು ಹೋದ್ರೆ ಬರ್ತಿದ್ರು.
ಹಾಸ್ಪಿಟ್ಲ್ ಒಳಗಡೆ ಇದ್ರೆ ಅವ್ನು ತಾಕತ್ತಿದ್ರೆ ನಮ್ಮ ಕ್ಯಾಮ್ರಾ ಮುಂದೆ ಬನ್ನಿ ಅಂತೇಳಿ ನೋಡೋಣ.
ಆ ಥರ
ಹೇಳಪ್ಪ.
ಅವ್ನು ತಾಕತ್ತಿದ್ರೆ ಕ್ಯಾಮ್ರಾ ಮುಂದೆ ಬನ್ನಿ ಅಂತೇಳಿ ನೋಡೋಣ ಅಲ್ವಾ?
ಆಗಿರೋದ್ರಿಂದ ಏನೂ ಇಲ್ಲ.
ಬರೀ ಫೋನ್ ಮಾಡಿ ಮಾತಾಡೋದಲ್ಲ. ಓಕೆ, ಹೇಳಿ.
ಎಷ್ಟೋ ಜನ ನಮ್ಮ ವಿನಾಯಕ ಕಾಲೋನವರೇ ಈ ಟಂಪದಲ್ಲಿರೋರೆಲ್ಲ ಆ ಹೆಣ್ಮಗಳ ಕಡೆಗೆ ಎಲ್ಲ ಈ ಹೋರಾಟ ಮಾಡಿ.
ಓಕೆ ಓಕೆ. ಹಾಂ ಹಾಂ. ಹೆಂಗೆ ಅವರು ಮೊಮ್ಮಗಳು ಮತ್ತು ಅವರ ಅಳಿಯ, ನಿಮ್ಮ ಅಳಿಯ ಹೆಂಗಿದ್ರು?
ಮೊಮ್ಮಗಳೇ
ಹೆಂಗೆ ಚೆನ್ನಾಗಿದ್ರೆ ಎಲ್ಲ ಅನುಕೂಲವಾಗಿ?
ಅವರು ತೀರೋದ್ರು ಸಹ ಇವ್ರ ಅಣ್ಣನೇ ಸ್ವಂತ.
ಹಾಂ ಹಾಂ. Okay okay. ಅಲ್ಲಲ್ಲ, ನಿಮ್ಮ ಮೊಮ್ಮಗಳು ಗಂಡ.
ಅಷ್ಟ ಅವರು ಚೆನ್ನಾಗಿರು ಸರ್, ಜೊತೆಲಿ
ಎಲ್ಲ ಅವರು
ಹಾಂ ಹಾಂ.
ಚೆನ್ನಾಗೇ ಇದ್ರು.
Okay okay.
ಅವ್ರ ಬಗ್ಗೆ ಮಾತಾಡ್ಬಾರ್ದು.
ಬೆಂಗಳೂರಿಗೆ ಹೋಗಿದ್ದು ಬಂದು ಹೋಗಿದ್ದು ಬಂದು ಸಂಸಾರ ಎಲ್ಲ ಇಲ್ಲೇ ಇತ್ತು.
ಹಾಂ ಹಾಂ.
ದೇವ್ರಂತ ಮನ್ಸ ಅವ.
ಹಾಂ ಹಾಂ ಹಾಂ.
ಹಾಂ, ಈಗ ಅಲ್ಲಿಯವರು ನಮ್ಮ ಅಳಿಯ.
Okay okay okay.
ಹಾಂ, ಅವ್ರದ್ದೇನು ಪ್ರಾಬ್ಲಮ್ ಇಲ್ಲ,
ಅವ್ರ ಬಗ್ಗೆ ಮಾತಾಡ್ಬಾರ್ದು.
ಹ್ಞೂ ಹ್ಞೂ ಹ್ಞೂ
ಚೆನ್ನಾಗಿ ನೋಡ್ಕೊಂಡು ನನ್ನ ಮಗಳನ್ನ ಅಕ್ಕನ ಮೈ ಹಿಡ್ತೀನಿ ಎಲ್ಲನೂ
ಅವ್ರ ದುಡ್ಡು ಸ್ಥಳಕ್ಕೆ ಹೋಗ್ಬಿಟ್ಟು ನೀಟಾಗ ಅವ್ರು ನೀಟಾಗಿ ಹೋಯ್ತಿದ್ರು ಅವ್ರು ಪಾಪ.
ಮಾಡ್ತಿದ್ರು.
ಅವ್ರದ್ದೇನು ಇಲ್ಲ.
ಹ್ಞೂ
ಈಗ ಇದಾದ ಮೇಲೆ ಅವ್ನು ತಲೆ ಕೆಡಿಸಿ ಮೊಬೈಲ್
ಅವನ ಬಗ್ಗೆ ನಾವು ಮಾತಾಡೋಕ್ಕಲ್ಲ, ಅವನ ಬಗ್ಗೆ ನಾವು ಮಾತನಾಡಲ್ಲ ನಾವು.
ಬಂದ ಮೇಲೆ ಮೊಬೈಲಿ ಟಾರ್ಚರ್ ಕೊಟ್ಟು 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 ಆಮೇಲೆ ಎಂಕ್ವೈರಿ ಬಂದಮೇಲೆ
ಇವ ಯಾವನ ಇವ
ಹ್ಞೂ.
ಆ ದುಡ್ಡು ಎತ್ಕೊಂಡು ಅವ್ರ ಅಕ್ಕ
9 ತಿಂಗಳಿಂದ ಹಿಂಗೆ ಮಾಡ್ದಾನಂತ, 9 ತಿಂಗಳಿಂದ.
ಯಾರಕ್ಕ?
ನಮ್ಮ ಮೊಮ್ಮಗಳ ಗಂಡ ಅವ ಈ ಇವಳು ಅವ್ರ ಅಕ್ಕ.
ಹಾಂ ಹಾಂ. ಎತ್ಕೊಂಡವ್ರಂತ ಯಾವ ಗ್ಯಾರಂಟಿ ಮೇಲೆ ಹೇಳ್ತೀರಾ ನೀವು?
ಇನ್ನು ನನ್ನ ಮಗಳೇ ಹೇಳಲ್ಲ, ನೋಡೋಳಲ್ಲ,
ಯಾವ ಮಗಳು?
ಈಗ
ಈಗ ತೀರೋಗಿರೋಂಥ ಹುಡುಗಿಯವರ ತಾಯಿ?
ನನ್ನ ಮಗಳು. ಹಾಂ,
ತಾಯಿ ಹೇಳ್ತಾ ಇದಾರೆ ಅಮೌಂಟ್ ಎಲ್ಲ
ಹಾಂ ಹಾಂ
ಅವರೇ ಹೇಳ್ತಾರೆ ಎಲ್ಲ ಗತಿ ಚಿನ್ನ ಎಲ್ಲ ಎತ್ಕೊ ಹೋಗೋಣ
ಎತ್ಕೋಗಿದಾರೆ ಅಂತ.
ಹಾಂ ಹಾಂ ಹಾಂ.
ಹೋಗ್ಕೊಂಡು ಎರಡು ಮಕ್ಕಳನ್ನೂ ಕರ್ಕೊಂಡು ಹೊರಟೋದು ಹಳ್ಳಿ ಕಟ್ಟಿಗೆ.
ಓಕೆ ಓಕೆ. ಹಾಂ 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 ಹಾಂ. ಈಗ ಬಾಡಿ ಹೋಗ್ತಾ ಇರೋದು ಅದೇ ಊರ್ಗಾ?
ಹಾಂ, ಅದೇ ಊರು ಹಳ್ಳಿ ಕಟ್ಟಿಗೆ.
Okay okay okay. ಏನು ಈ ಥರ ಆಗ್ತಾ ಇದೆಯಲ್ಲ?
ಕೇಳಿ ಕೇಳಿ ಟೀಚರ್ಗಳು.
ನಮಸ್ಕಾರ. ಸಂಘಟನೆ ಕೂಡ ತಾವು ಬಂದಿದ್ದೀರಾ. ನಮ್ಮ ಸಂಘಟನೆ ಜೈ ಕನ್ನಡಾಂಬೆ ಮಹಾಸೇನೆ ಜಿಲ್ಲಾಧ್ಯಕ್ಷನಾಗಿ ನಾನು ಕೂಡ ನಿಮ್ಮ ಈ ಒಂದು ಕಾರ್ಯಕ್ಕೆ ಕೂಡ ಬಂದಿದ್ದೀನಿ ನಾನು. ಏನು ಈ ಥರ ಆದರೆ ಇವತ್ತು ಹೆಣ್ಮಕ್ಳು ಬದುಕೋದೇ ಕಷ್ಟ ಆಗಿದೆಯಲ್ಲ.
ನಮಸ್ತೆ ಸರ್, ನಾವು ಜೈ ಕನ್ನಡ ಅಂದ್ರೆ ಮಹಾಸೇನೆಯ ತಾಲೂಕು ಮಹಿಳಾ ಘಟಕದ ಅಧ್ಯಕ್ಷರು ಸೋಮ ಮಾತಾಡ್ತಾ ಇರೋದು.
ಬನ್ನಿ ಅಧ್ಯಕ್ಷರೇ, ತಾಲೂಕು ಅಧ್ಯಕ್ಷರೇ. ಓಕೆ ಓಕೆ
ನಮಗೂ ಇನ್ಫಾರ್ಮೇಶನ್ ನಿನ್ನೆ ಗೊತ್ತಾಯ್ತು.
ಓಕೆ.
ಆದ್ರೆ ಈ ಇನ್ಫಾರ್ಮೇಶನ್ ಇವರು ಸಂಬಂಧಿಕರು ಏನಾದ್ರು ಬಗೆಹರಿಸ್ಕೋತಾರ ಅಂತ ನಾವು ನೋಡ್ದು, ಮಧ್ಯದಲ್ಲಿ ನಾವು ಯಾಕೆ ಬರೋದು ಅಂದ್ಬಿಟ್ಟು.
ಹಾಂ ಹಾಂ. ಹ್ಞೂ ಹ್ಞೂ.
ಆದ್ರೆ ಇವ್ರು ಬಂದು ನಾವು ವಿಚಾರಿಸಿದಾಗ ಅವ್ರ ತಾಯಿನೂ, ಆ ಹುಡುಗಿ ಏನ್ ತೀರೋಗಿದೆ ಈಗ, ಅವ್ರ ತಾಯಿ ನಮಗ್ ಪರಿಚಯ.
ಓಕೆ. ಹ್ಞೂ ಹ್ಞೂ
ಅವ್ರನ್ನ ಬಂದು ನಾವು ಕೇಳಿದಾಗ ನಮ್ಗೆ ಏನಾದ್ರು ಒಂದ್ ಹೆಲ್ಪ್ ಮಾಡಿ, ನಮ್ಗೆ ಆ ಹುಡುಗನ್ನ ಕಂಡಿಡ್ಕೊಡಿ, ನಮ್ಗ ನ್ಯಾಯ ಸಿಗ್ಲೇಬೇಕು.
ಹ್ಞೂ ಹ್ಞೂ. ನೋಡಿ, ಫಸ್ಟು ನೀವು ರೈಟಿಂಗಲ್ಲಿ ತಗೊಳ್ಳಿ, ಒಂದು ಕಂಪ್ಲೇಂಟ್ ತಗೊಳ್ಳಿ ನಮ್ಮ ಸಂಘಟನೆಗೆ. ನಾನು ಜಿಲ್ಲಾಧ್ಯಕ್ಷನಾಗಿ ನಿಮಗೆ ಒಂದು ಮನವಿ ಮಾಡ್ತಾ ಇದ್ದೀನಿ. ಕಾರಣ ಏನು ಅಂತಂದರೆ, ಇವತ್ತು ಕೆಲವರು ಹೆಂಗೆ ಬೇಕಾದ್ರೂ ಚೇಂಜ್ ಆಗಿಬಿಡ್ತಾರೆ.
ಹೌದೌದು.
ಹೌದು,
ಒಂದು ಲೆಟರ್ ತಗೊಳ್ಳಿ ನಮ್ಮ ಸಂಘಟನೆಗೆ, ನಮ್ಮ ಜಿಲ್ಲಾಧ್ಯಕ್ಷರಿಗೆ, ನನಗೆ ಅಥವಾ ರಾಜ್ಯಾಧ್ಯಕ್ಷರಿಗೆ ಅಥವಾ ನಿಮಗೆ ತಾಲೂಕಿಗೆ ಬರೆಯೋ ಥರ ಒಂದು ತಗೊಂಡು ಅವ್ರದ್ದು ಏನು ಹೋರಾಟ ಮಾಡಿ, ಅವ್ರಿಗೇನು ಪೊಲೀಸ್ ಇಲಾಖೆ ಕಾನೂನಾತ್ಮಕವಾಗಿ ಏನು ಹೋರಾಟ ಮಾಡೋಕೆ ಅದನ್ನು ಮಾಡೋಣ. ಹಾಗಾಗಿ ಮೊದಲು ತಗೊಳ್ಳಿ. ನೀವು ನಮ್ಮ ಸಂಘಟನೆ ಕೂಡ ಬಂದಿರೋದು ಭಾಳ ಸಂತೋಷ ಆದ ವಿಚಾರ. ಏನೇನು ಹೇಳಿದ್ರು ನಿಮಗೆ ಅವರು?
ಅವ್ರು ಹೇಳಿದ್ರು ಸರ್, ಹಿಂಗ ಇದೇ ತರ ಒಂದ್ 6 ತಿಂಗಳಿಂದ ನಮ್ಮ ಮಗಳು ಅಳಿಯ ಇಬ್ರು ಚೆನ್ನಾಗೇ ಇದ್ರು.
ಓಕೆ. ಹ್ಞೂ ಹ್ಞೂ ಹ್ಞೂ
ಹುಡುಗಿಯವ್ರ ತಾಯಿ ಹೇಳ್ತಾ ಇರೋದು, ಇಬ್ರು ಚೆನ್ನಾಗೇ ಇದ್ರು.
ಒಂದು ಕೂಡು ಕುಟುಂಬ ಚೆನ್ನಾಗಿತ್ತು. ಈಗ ಒಂದ್ ವರ್ಷದ ಹಿಂದೆ ಅವರ ತಾಯಿ, ಈಗ ಹುಡುಗಿ ಏನ್ ತೀರೋಗಿದ್ದಾರೆ, ಅವರ ಆ ತಂದೆನೂ ತೀರೋಗಿದ್ದಾರೆ.
ಓಕೆ.
ಅವ್ರೇನಂದ್ರು, ನಮ್ಮ ತಂದೆ ತೀರೋದ್ಮೇಲೆ ನಾವು ಇಲ್ಲೇ ಬಂದು ಇಟ್ಕೊಳ್ಳೋಣ, ಊರಲ್ಲಿದ್ರೆ ನಮ್ಮ ತಾಯಿ ನೋಡ್ಕೊಳ್ಳೋದು ಯಾರು ಅಂತ ಅಂದ್ಬಿಟ್ಟು ಅವರು ಅವ್ರ ಯಜಮಾನ್ರೆಲ್ಲ ಬಂದ್ರಂತೆ.
ಓಕೆ. ಹ್ಞೂ
ಅವ್ರ ಯಜಮಾನ್ರು ಒಪ್ಕೊಂಡು ಇಲ್ಲೇ ಬಂದು ಇಲ್ಲೇ ಚೆನ್ನಾಗಿದ್ರು. ಅವರು ಅವ್ರ ತಾಯಿ ಗಾರ್ಮೆಂಟ್ಸ್ ಹೋಯ್ತಾ ಇದ್ರು. ಅದ್ ಬೇಡ ಅತ್ತೆ, ನೀವು ಮನೇಲೇ ಇರಿ, ಮಕ್ಕಳು ನೋಡ್ಕೊಂಡು ನಾವೇ ತಗೊಬಂದ್ ಕೊಡ್ತೀವಲ್ಲ, ಹೆಂಗೋ ಚೆನ್ನಾಗಿರಿ ಅಂತ ಹೇಳೋದು.
ಹ್ಞೂ ಹ್ಞೂ ಏನು ಅವ್ರ ಯಜಮಾನ್ರ ಹೆಸರು ಏನೋ ಗೊತ್ತಾ? ಆ ಹುಡುಗಿ ಯಜಮಾನ್ರ ಹೆಸರು
ಸಿದ್ದು.
ಸಿದ್ದು.
ಸಿದ್ದು ಅಂತ. ಎಷ್ಟು ವಯಸ್ಸು ಅವ್ರಿಗೆ?
25.
ಹುಡುಗಿಗೆ ಎಷ್ಟು?
25.
ಹುಡುಗಿ 25. ಓಕೆ. ಆ ಮಗು ಮಕ್ಳಿಗೆ?
ಮಕ್ಳು
ಮಕ್ಕಳಿಗೆ ಒಂದಕ್ಕೆ 6 ವರ್ಷ, ಒಂದು 3 ವರ್ಷ,
ಇಲ್ಲ 2 ತಿಂಗಳು.
ಓಕೆ ಓಕೆ ಓಕೆ. ಹಾಂ ಹಾಂ ಹಾಂ. ಆಮೇಲೆ ಏನೆಲ್ಲ ಹೇಳಿದ್ರು ನಿಮ್ಮ ಹತ್ರ?
1.5 ವರ್ಷ.
ಏನು ಹೇಳ್ಕೊಂಡ್ರು ಅವ್ರ ತಾಯಿ?
ಅದೇ ಸರ್, ಎಲ್ಲ ಚೆನ್ನಾಗಿದ್ರು. ಈಗ 6 ತಿಂಗಳಿಂದ ಈ ತರ ನಡೀತಾ ಇರೋದು.
ಹ್ಞೂ ಹ್ಞೂ
ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ಈ ತರ ಫ್ರೆಂಡ್ ಆಗಿರೋದು, ಫ್ರೆಂಡ್ ರಿಕ್ವೆಸ್ಟ್ ಕಳ್ಸಿ ಫೋಟೋಗಳ
ಹ್ಞೂ ಹ್ಞೂ ಫೇಸ್ಬುಕ್ ಅಥವಾ ಇನ್ಸ್ಟಾಗ್ರಾಮಾ?
ಫೇಸ್ಬುಕ್ ಅಲ್ಲಿ ಫ್ರೆಂಡ್ ಆಗಿರೋದು ಅವನು.
ಫೇಸ್ಬುಕ್ ಅಂತಂದ್ರು ಸರ್.
ಓಕೆ.
ಫೇಸ್ಬುಕ್ ಅಲ್ಲಿ ಫ್ರೆಂಡ್ ಆಗಿರೋದು ಅವನು.
ಏನಂತ ಹೆಸರಿದೆ ಅಲ್ಲಿ ಫೇಸ್ಬುಕ್ಕಲ್ಲಿ?
ಸರ್ ಇವಾಗ ಅವ್ರ ನಂಬರ್
ಏನಂತ ಹೆಸರೇನೈತಾ?
ಫೋನಲ್ಲಿ ಟ್ರೋಕಲಲ್ಲಿ
ಬರ್ತಿದೆ, ಒಂದು ಲೇಡಿ ಹೆಸರು ಬರ್ತಿದೆ, ಆಶಾರಾಣಿ ಅಂತ ಬರ್ತದೆ
ಓಕೆ
ಆಸರಾಣಿ
ಆಸರಣೆ
ಹೊರತು
ಓಕೆ ಓಕೆ.
ಇನ್ನೇನು ಬರ್ತಾನೆ ಇಲ್ಲ.
ಅವ್ರ ಹೆಸರು ಒರಿಜಿನಲ್ ಹೆಸರು ಬರ್ತಲ್ಲ. ಇವಾಗ ಎಷ್ಟೇ ಜನ ಫೋನ್
ಏನು ಬರ್ತಾ ಇಲ್ಲ.
ಟ್ರೂ
ಮಾಡಿದ್ರು ಟ್ರೂ
ಆಸರಣೆ
ಕಲರ್ಲಿ ಫೋನ್ ಇದ್
ಕಲರ್
ಯಾರೇ ಫೋನ್ ಮಾಡ್ರು
ಮಾಡಿದ್ರು
ಬರ್ತಿರೋದು ಆಶಾರಾಣಿ ಅಂತ.
ಆಸರಾಣಿ ಅಂತಾನೆ
ಆಸರಣೆ
ಇವ್ರ ಹತ್ರ ಒಬ್ರ ಹತ್ರ
ಬರ್ತಿರೋದು.
ಅಂತ ಬರ್ತದೆ ಅಷ್ಟೇ.
ನಂಬರ್ ತಗೊಂಡು, ಇವಾಗ
ಯಾರ ಗಿಡ
ಹ್ಞೂ ಹ್ಞೂ
ಅವ್ರ ಹತ್ರ ತಕೊಂಡು ನಾವು ಫೋನ್ ಮಾಡಿದ್ದಕ್ಕೆ ನಮ್ ಫೋನಿಂದ
ಮಾಡೋಣ ಆಸರಣೆ
ಓಕೆ.
ಆಶಾರಾಣಿ ಅಂತ ಟ್ರೂ ಕಲರ್ ಅಲ್ಲಿ ಬಂತು.
ಫೋನ್ ಎತ್ತುತ್ತಾ
ಹಾಂ ಹಾಂ
ಆದ್ರೆ ಫೋನ್ ತೆಗಿತಾ ಇಲ್ಲ.
ಇಲ್ಲ.
ಹಾಂ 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 ಹಾಂ.
ಆದ್ರೆ
ಓಕೆ.
ಈ ತರ ಮಾಡಿ
ಫೋನ್ ಎತ್ತಿಲ್ಲ.
ಹ್ಞೂ.
ಅವ್ರಿಗೆ ಟಾರ್ಚರ್ ಕೊಟ್ಟು ಈ ತರ ಫೋಟೋ ಎಲ್ಲನೂ ನಿಮ್ದೆಲ್ಲನೂ ಈ ತರ ಮಾಡ್ತೀವಿ, ಎಡಿಟ್ ಮಾಡಿ ನಿಮ್ಗ ಅಶ್ಲೀಲವಾಗಿ ತೋರಿಸಿ ನಿಮ್ ಯಜಮಾನ್ರ ತಲುಪಿಸಿ ಅದನ್ನ ನಿಮ್ಮ ಯಜಮಾನ್ರನ್ನು ಸಾಯಿಸ್ತೀನಿ, ನಿಮ್ ಮಗುನು ಸಾಯಿಸ್ತೀನಿ, ನನ್ಗೆ ಅಮೌಂಟ್ ಬೇಕು ಅಂದ್ಬಿಟ್ಟು ಎಲ್ಲನೂ ಟಾರ್ಚರ್ ಕೊಟ್ಟು
ಏನು ಮಾಡ್ತೀನಿ ಅಂತ? ಹಾಂ ಹಾಂ. ಹ್ಞೂ ಹ್ಞೂ.
ನಿಮ್ ದುಡ್ಡು ಕೊಡ್ಲಿಲ್ಲ ಅಂದ್ರೆ ನಿಮ್ ಮಕ್ಕಳನ್ನು ಸಾಯಿಸ್ತೀನಿ, ನಿಮ್ಮನ್ನು ಸಾಯಿಸ್ತೀನಿ.
ಹುಡುಗಿಗೆ
ಹಾಂ ಹಾಂ ಹಾಂ. ಅದೆಲ್ಲ ಆಡಿಯೋಗಳು ಇದೆಯಾ?
ಈ ತರ ಎಲ್ಲ
ಓಕೆ. ಹಾಂ, ಯಾರಿಗೆ ಫೋನ್ ಮಾಡ್ತಿದ್ದ? ಹುಡುಗಿಗೆ ಮತ್ತೆ ಅವ್ರ ಯಜಮಾನ್ರಿಗೆ?
ಹುಡುಗಿಗೆ ಫೋನ್ ಮಾಡ್ತಾ ಇದ್ದಿದ್ದು.
Okay okay okay.
ಅದನ್ನ ಅವ್ರ ಯಜಮಾನ್ರು ತಿಳ್ಕೊಂಡು ಪೊಲೀಸ್ನವ್ರು ಕಂಪ್ಲೇಂಟ್ ಕೊಟ್ಟು ಈಗ ಒಂದೂವರೆ ತಿಂಗಳಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಇಲ್ಲೆಲ್ಲ ನಮ್ಗ ಆತರ ಫೆಸಿಲಿಟೀಸ್ಗಳೆಲ್ಲ ಇಲ್ಲ, ನೀವು ಮೈಸೂರಿಗೆ ಹೋಗ್ಬೇಕು ಅಂತಂದ್ರಂತ.
ಹಾಂ, ಏನಾಯ್ತು? ಪೊಲೀಸ್ ಇಲಾಖೆಯಲ್ಲಿ ತನಿಖೆ ಆಗಲಿಲ್ವಾ? ಓಕೆ. ಹಾಂ ಹಾಂ.
ಇವ್ರು ಹೋಗಿಲ್ಲ ಅವ್ರ ಯಜಮಾನ್ರು.
ಓಕೆ ಓಕೆ. ಹಾಂ ಹಾಂ.
ಇವಾಗ ಮೊನ್ನೆ ಅದೇ ಇದಾಗಿ ಮಾತುಕತೆ ಆಗಿ ಅವ್ರ ಯಜಮಾನ್ರು ಮಕ್ಳು ಎಲ್ಲ ಊರ್ಗ್ ಹೋಗಿದಾರೆ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಇವ್ರ ತಾಯಿ ಹುಡುಗಿ ಮಾತ್ರ ಇಲ್ಲಿದ್ದಿದ್ದು.
ಓಕೆ.
ಈಗ ಬಂದು ಹಿಂಗ್ ಮಾಡ್ಕೊಂಡು ಹೋಗಿದಾರಲ್ಲ ಅಂದ್ಬಿಟ್ಟು ಇವ್ರ ತಾಯಿ ಬೆಳಿಗ್ಗೆ 6 ಗಂಟೆಲಿ
ಹಾಂ ಹಾಂ ಹಾಂ.
ಸರ್ ಮೊನ್ನೆ ನೈಟು ಗಲಾಟೆ ಆಗಿದೆ.
ಯಾರ್ಯಾರಿಗೆ?
ಹುಡುಗಿ ಮನೆ ಹುಡುಗಿಯವ್ರಿಗೂ ಅವ್ರ ಯಜಮಾನ್ರಿಗೂ ಗಲಾಟೆ ಆಗಿ
ಹುಡುಗಿ ಮನೆಯವ್ರಿಗೆ ಅವ್ರ ಯಜಮಾನ್ರಿಗೆಲ್ಲ
ಹಾಂ ಹಾಂ ಹಾಂ.
ಏನೋ ಒಂದು ಪ್ರಯಾಸ ನಡೆದಿರೋದು ಮಾಮೂಲಿ ಆಗಿದೆ.
ಅಲ್ಲ, ಮನೆ ಅಂದಮೇಲೆ ಮಾಮೂಲಿ ವ್ಯಾಜ್ಯ ಇದ್ದೇ ಇರುತ್ತೆ.
ಅದ್ರ ಮಾರನೆಗೆ ಆ ಹುಡುಗಿ ಆ ಥರ ಮಾಡ್ಕೊಂಡಿರೋದ್ರಿಂದ
ಮನಸ್ತಾಪಗಳಾಗಿ ಹೋಗಿರೋದು ಅವರು. ಅವ್ರ ಯಜಮಾನ್ರು ಮಕ್ಳು ಕರ್ಕೊಂಡು.
ಹಾಂ ಹಾಂ.
ಇನ್ನು ತಾಯಿ ಮಗು ಇಬ್ರೇ ಅಲ್ವಾ ಇದ್ದಿದ್ದು.
ಓಕೆ.
ಅವರು ಹಾಲ್ ಕಾಯ್ಸ್ಕೊಬತ್ತೀನಿ ಅಂದ್ಬಿಟ್ಟು ಕೆಳಗಡೆ ಹೋದ್ರಂತ ಕಾಫಿ ಕಾಯ್ಸ್ಕೊಬರಕ್ಕೆ. ಮೇಲ್ಗಡೆ ಒಂದ್ ರೂಮ್ ಇತ್ತಲ್ಲ, ಅಲ್ಲಿ ಹೋಗಿ ಹುಡುಗಿ ನೇಣಾಕೊಂಡಿದ್ರು.
ಹಾಂ ಹಾಂ. ಮುಖ್ಯವಾಗಿರುವಂಥದ್ದು ಈ ಒಂದು ಸೋಷಿಯಲ್ ಮೀಡಿಯಾ ಸಮಸ್ಯೆಯಿಂದ ಹೋದಂಥ ಹಣಕ್ಕೋಸ್ಕರ.
ಅದೇ ಸರ್ ಹೇಳ್ತಾ ಇರೋದು, ಸೋಶಿಯಲ್ ಮೀಡಿಯಾ ಅಂತಂದ್ರೆ ಈಗ ಉಪಯೋಗನೂ ಐತೆ, ಇದರಿಂದ ದುರುಪಯೋಗನೂ ಐತೆ.
ಸರ್ ಇದು ನಮ್ಮ ಸಂಘಟನೆಯಲ್ಲಿ ಏನಾಗಿದೆ ಅಂದ್ರೆ ಇವಾಗ ನಮ್ಮ ತಾಲೂಕಲ್ಲಿ ನಮ್ಮ ಪ್ರತಿಯೊಂದು ಜಿಲ್ಲೆಯಲ್ಲೂ ಹೆಣ್ಣು ಮಕ್ಕಳು ಇನ್ಸ್ಟಾಗ್ರಾಮಲ್ಲಿ ಫೇಸ್ಬುಕ್ಕಲ್ಲಿ ಫ್ರೆಂಡ್ಶಿಪ್ ಮಾಡ್ಕೊಳ್ಳೋದು ಜಾಸ್ತಿ.
ಹಾಂ ಹೌದು.
ಫ್ರೆಂಡ್ಶಿಪ್ ಮಾಡ್ಕೊಂಡು ಈ ಥರ ಅನಾಹುತ ಕಾರಣ ಅವ್ರು
ಅಲ್ಲ, ಫೇಕ್ ಐಡಿಗಳನ್ನು ಮಾಡ್ಕೋತಾರೆ ಮುಖ್ಯವಾಗಿ.
ಹೌದು ಸರ್,
ಮಾಡ್ಕೊಂಡು ಇವಾಗ ನೋಡಿ ಅವ್ರೇನೋ ಹೋಗೋದು ಅದು ಸಣ್ಣ ಪುಟ್ಟ ಪುಟ್ಟ ಬಾಲಕರಿಗೆ ಅವ್ರಿಗೆ ತೊಂದರೆ ತುಂಬ ತುಂಬ ತೊಂದರೆ ಆಯ್ತದೆ ಮಕ್ಕಳಿಗೆ.
ಅಲ್ಲ, ಒಂದು ನಾನು ಇಲ್ಲೇ ಇದ್ದೀನಿ, ಹಾಸ್ಪಿಟ್ಲಲ್ಲಿ ಇದ್ದೀನಿ, ಅಲ್ಲಿದ್ದೀನಿ, ಅವ್ರು ಯಾರು ನೋಡಿ ಇವ್ರು ಯಾರು ಹೆಸರುಗಳೆಲ್ಲ ಹೇಳ್ತಾರೆ, ಅವ್ರ ಫ್ಯಾಮಿಲಿ ಹೆಸರುಗಳೆಲ್ಲ ಹೇಳ್ತಾರೆ, ನನಗೆ ಎಲ್ಲ ಗೊತ್ತು ಅಂತ.
ಅವ್ರ ಮಕ್ಕಳಿಗೆ ಇವಾಗ ಯಾರು ಇದಾಯ್ತಾರೆ.
ಅಟ್ಲೀಸ್ಟ್ ಒಂದು ಫೋನ್ ನಂಬರ್ ಇರೋದ್ರಿಂದ ತನಿಖೆ ಆಗುತ್ತೆ, ಏನು ತೊಂದರೆ ಇಲ್ಲ. ಪೊಲೀಸ್ ಇಲಾಖೆ ಇದನ್ನ ಎಚ್ಚೆತ್ಕೊಬೇಕು. ಜೊತೆಗೆ
ಅದೇ ಸರ್ ಈಗ ಹೇಳ್ತಾ ಇರೋದು. ಇದರಿಂದ ಏನು ಅಂತಂದ್ರೆ ನಮ್ಗೆ ಈಗ ನಾವು ಸೋಶಿಯಲ್ ಮೀಡಿಯಾ ಅಂತಂದ್ರೆ ಉಪಯೋಗನೂ ಐತೆ, ದುರುಪಯೋಗನೂ ಐತೆ.
ಆ ಹುಡುಗಿಗೆ ನ್ಯಾಯ ದೊರಕಿಸ್ಬೇಕು.
ಅದನ್ನ ಯೂಸ್ ಮಾಡ್ಕೊಳ್ಳೋ ರೀತಿಲಿ ಇರುತ್ತೆ.
ಹೌದೌದು. ಓಕೆ
ಒಬ್ಬೊಬ್ರು ಏನೋ ಖುಷಿಗೋ ಕಾಮಿಡಿಗೋ ಎಲ್ಲಾನು ಮಾಡ್ತಾರೆ ಅವರು, ಅವ್ರು ಇಂಪ್ರೂವ್ ಆಗಕ್ಕೆ. ಇನ್ನೊಬ್ರು ಈ ತರ ದುಡ್ಡು ಮಾಡ್ಕೊಳ್ಳೋದಕ್ಕೂ ನೋಡ್ತಾರೆ. ಇಂಥ ಸುಳಿಗೆ ಸಿಗಾಕಬಾರ್ದು ಹೆಣ್ಮಕ್ಳು.
ಓಕೆ ಓಕೆ
ಏನೇ ಆದ್ರೂ, ಏನೇ ಮೆಸೇಜ್ ಬಂದ್ರು, ಏನೇ ಫೋಟೋಗಳು ಕಳ್ಸಿದ್ರು ಯಜಮಾನ್ರು ತಿಳಿಸ್ಬೇಕು, ಮನ್ಯಾಗ ತಿಳಿಸ್ಬೇಕು.
ಹೌದು
ಅದು ಪೊಲೀಸ್ ಮುಖಾಂತರ ಕಂಪ್ಲೇಂಟ್ ಮಾಡಿ ಮುಂದುವರಿಬೇಕು. ದುಡ್ಕಿ ಈ ತರ ಮಾಡ್ಕೊಳಕ್ ಹೋಗ್ಬಾರ್ದು. ಯಾವ ಹೆಣ್ಮಕ್ಳು ಈ ತರ ಮಾಡ್ಕೊಳಕ್ ಹೋಗ್ಬೇಡಿ, ಧೈರ್ಯ ತಕೊಂಡು ಇರ್ಬೇಕು.
ಹೌದು ಹೌದು. ಇಲ್ಲ, ನಾನು ನಿಮ್ಗೊಂದು
ಯಾವುದೇ ಹೆಣ್ಮಕ್ಳಾದ್ರೂ ಈ ಥರ ಮುಂದಿನ ಘಟನೆ ಆಯಿತು ಅಂದರೆ ಸೈಬರ್ ಸ್ಟೇಷನ್ಗೆ ಒಂದು ಮಾಹಿತಿ ತಿಳಿಸೋ ಮಟ್ಟಿಗೆ
ಹೇಳೋದು, ನಮ್ಮ ಸಂಘಟನೆ ಮಹಿಳಾ ಅಧ್ಯಕ್ಷರಾಗಿದ್ದೀರಿ ನೀವು. ಇದು ಕರ್ನಾಟಕ ಮಹಿಳಾ ಆಯೋಗ ಕೊಡಿ, ಇಲ್ಲ ನಾಗಲಕ್ಷ್ಮಿ ಮೇಡಮ್ ನಂಬರ್ ಕೊಡ್ತೀನಿ, ಅವ್ರ ಮೇಲ್ ಐಡಿ ಎಲ್ಲ ಕೊಡ್ತೀನಿ, ಇದನ್ನ ಕಳಿಸ್ಕೊಡಿ, ನಾನು ಕೂಡ ಈ ಸುದ್ದಿ ಕಳಿಸ್ಕೊಡ್ತೀನಿ. ಇದು ರಾಜ್ಯದಲ್ಲಿ ಸ್ಟ್ಯಾಂಡ್ ಆಗಬೇಕು.
ಕೊಡಿ ಸರ್, ಕೊಡಿ.
ಎಲ್ಲೋ ಒಂದ್ ಕಡೆ ಹೆಣ್ಮಕ್ಳಿಗೆ ತೊಂದರೆ ಆಯ್ತು ಅನ್ನೋದು ನಾವು ಹೋಗಿ
ಇದನ್ನ ಕಂಡಿಡಿಬೇಕು ಸರ್.
ಹೌದು ಸರ್.
ನೂರಾರು ಕಿಲೋಮೀಟರ್ ಹೋರಾಟ ಮಾಡೋದಲ್ಲ. ನಮ್ಮ ತಾಲೂಕಲ್ಲಿರೋಂಥ ಹೆಣ್ಮಕ್ಳಿಗೆ ಈ ಥರ ಸಮಸ್ಯೆಗಳಾಗ್ತಿದೆ ಅಂತ ಕಿಡಿಗೇಡಿಗಳು ಯಾರಿದ್ದಾರೆ ಅಂತ ಸಂಬಂಧಪಟ್ಟಂತ ಇಲಾಖೆ ಆಗಲಿ ಮತ್ತೆ ಒಂದಷ್ಟು ಸಂಘಟನೆಗಳು ನಿಮ್ಮಂಥವ್ರು ಸ್ಟ್ಯಾಂಡ್ ಆಗಿರೋದು.
ಸರ್. ಆದರೂ ಇವತ್ತು ಇದೇ ಇದೇ ಸರೌಂಡಿಂಗ್ ಅಲ್ಲಿ ನಿಂತ್ಕೊಂಡು ನಾನು ಇದೇ ಜಾಗದಲ್ಲಿ ಇದ್ದೀನಿ ಅಂತ ಅವ್ರ ಯಜಮಾನ್ರಿಗೆ
ಅಲ್ಲ ಸರ್, ಅವನಿಂದ ಇನ್ನೊಬ್ಬರಿಗೆ ತೊಂದರೆ ಆಗ್ಬಾರ್ದು ಸರ್.
ತಾಕತ್ತಿದ್ರೆ ಬನ್ನಿ ಅಂತ ಹೇಳಿ ಕ್ಯಾಮ್ರಾ ಮುಂದೆ.
ಫೋನ್ ಮಾಡ್ತಾ ಇದ್ದಾನೆ ಅಂದ್ರೆ ಯಾವ ರೀತಿ ಅವನು ಕ್ಲೂ ತಿಳ್ಕೊತಾ ಇದ್ದಾನೆ.
ಓಕೆ.
ನಿನ್ನೆಯಿಂದ ಕೆಲವ್ರಿಗೆಲ್ಲ ಹಲವು ಕಾರ್ಯ ಇದು ಮಾಡ್ಬಿಟ್ಟು ನನ್ನ ಕಾರ್ಯದಾಯ್ತು
ನಮ್ಗೆ ಅದೇ ನಂಬರ್ ಬೆಳಗ್ಗೆ ಫೋನ್ ಮಾಡಲ್ಲ ಪಾರ್ಟಿ
ಹಾಂ ಹಾಂ ಹಾಂ
ಪ್ರತಿಯೊಂದು ಇದೆ, ಎಲ್ಲ ಇದೆ.
ಬೆಳಿಗ್ಗೆಯಿಂದ ಎಲ್ರಿಗೂ ಫೋನ್ ಮಾಡ್ತಾ ಇದಾರೆ, ಎಲ್ಲ ಇನ್ಫಾರ್ಮೇಶನ್ ತಿಳ್ಕೊತಾ
ಯಾರಂದ್ರೆ ಅದೇ ನಂಬರ್, ಎಲ್ಲ ಅದೇ ನಂಬರು
ಎಲ್ಲ ನಂಬರ್ಗೂ ಫೋನ್ ಮಾಡಿ ವಿಚಾರಣೆ ತಿಳಿತಾ ಇದ್ದಾನೆ.
ಇದಾರೆ ಅವರು.
ಅವನು ಎಲ್ಲ ನಮ್ಮ ಇಲ್ಲಿ ಲೋಕಲ್ಲೇ ಇರಬೇಕು ಅಂತ ನಾನು ಒಂದು ಅನಿಸಿಕೆ ಮಾಡಿಕೊಂಡಿದ್ದೀನಿ.
ಎಲ್ಲ ತಿಳ್ಕೊತಾರ ನಮ್ಮ ಪಾರ್ಟಿ. ಹೌದು, ಈ ನಂಬರ್ ಇಲ್ಲೇ ನಮ್ಮ ಪಾರ್ಟಿ ಅಮ್ಮ.
ಓಕೆ ಓಕೆ ಓಕೆ. ಹಾಂ ಹಾಂ.
ನಮ್ಮ ಎಲ್ಲರಿಗೂ ಫೋನ್ ಮಾಡ್ಕೊಂಡು ತಿಳ್ಕೊತಾವನ, ಹೆಂಗೆ ಏನಂತ ತಿಳ್ಕೊತಾನ. ಆ ನಂಬರ್ ಲಕ್ಕಳಿ ತೆಗೆದಗಳಿ ನಂಬರ್ ಬೇಕಾರ.
ಹ್ಞೂ ಹ್ಞೂ. ಓಕೆ ಓಕೆ, ತಗೋತೀನಿ, ನಂಬರ್ ತಗೋತೀನಿ.
ನೀವು ಎಲ್ಲಾ ಜನತೆನೂ ತಿಳ್ಕೊಬೇಕಾದ್ದು
ಹ್ಞೂ, ಎಲ್ಲರಿಗೂ ಅದೇ ನಂಬರು.
ಈಗ ನಮ್ಮ ಸಂಘಟನೆ ಆ ಹುಡುಗಿ ಸಂತಪ್ತ ಪರವಾಗಿದ್ದೀರಾ ನೀವು, ಅವ್ರ ಫ್ಯಾಮಿಲಿ ಪರವಾಗಿ.
ಇದು. ಹೌದು ಸರ್, ಹೌದು.
ಯಾವ್ಯಾಗಾದ್ರೂ ನಾವು ಹೋರಾಟ ಮಾಡೋದ್ ಯಾಕಂದ್ರೆ
ಅವ್ರ್ಗ ನ್ಯಾಯ ದೊರಕಿಸ್ಕೊಡ್ಬೇಕು, ಅವ್ರನ್ನ
ಅದೇ
ಆ ಹುಡುಗಿಗೆ ಅನ್ಯಾಯ ಆಗಿರೋದಕ್ಕೆ ಹೋರಾಟ
ಕಂಡಿಡಿಬೇಕು.
ಕಂಡಿಡ್ಬೇಕು ಅವನಿಗೆ.
ಮಾಡಬೇಕು, ಒಂದು ಧ್ಯೇಯ
ಓಕೆ.
ಆ ಹುಡುಗಿ ಸಾವುಗೊಂದ್ ನ್ಯಾಯ ಬೇಕು ಸರ್.
ಇರ್ಬೇಕು.
ಆ ಮಕ್ಳು ಎರಡು ಅನಾಥ ಆಗ್ಬಿಟ್ರು ಈಗ.
ಹೌದು ಹೌದು. ಈಗ ಪೋಸ್ಟ್ ಮಾರ್ಟಮ್ ತಗೊಂಡೋದ್ರ ಬಾಡಿನ?
ತಗೊಂಡವ್ರು
ತಕೊಂಡೋಗಿರ ಸರ್, ಪೋಸ್ಟ್
ಹಾಂ ಹಾಂ.
ಆಯ್ತಾ, ಪೋಸ್ಟ್ ಮಾರ್ಟಮ್ ನಡೀತದೆ ಇವಾಗ,
ಮಾರ್ಟಮ್ ನಡೀತಾ ಇದೆ.
Okay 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 okay.
ಹೋಯ್ತದೆ sir. ಹಿಂದಗಡೆ ಇದೆ ಸೌತ್ ರೂಮಲ್ಲಿ ಪೋಸ್ಟ್ ಮಾರ್ಟಮ್ ನಡೀತದೆ.
ನೋಡಿ ಬೇಕಾರೆ.
ಬನ್ನಿ.
Yes, thank you. Yes ವೀಕ್ಷಕರ ನಮಸ್ಕಾರ. ತಾವೇನು ನೋಡ್ತಾ ಇದ್ದೀರಾ, ಇಡೀ ನರಸೀಪುರ ತಾಲೂಕಲ್ಲೇ ಒಂದು ವಿಚಿತ್ರವಾದಂಥ ಒಂದು ಕೇಸ್ ಏನು ಅಂತಂದ್ರೆ, ಇನ್ಸ್ಟಾಗ್ರಾಮ್ ಅಲ್ಲಿ ಪರಿಚಯ ಆದಂಥ ಫೇಕ್ ಐಡಿನಲ್ಲಿ ಇನ್ಸ್ಟಾಗ್ರಾಮ್ ಅಲ್ಲಿ ಪರಿಚಯ ಆದಂಥ ವ್ಯಕ್ತಿ ಒಬ್ಬ ಮದುವೆ ಆದಂತಹ ಮಹಿಳೆಗೆ ಟಾರ್ಚರ್ ಕೊಡುವಂಥದ್ದು, ದುಡ್ಡು ಕಿತ್ತಿರುವಂಥದ್ದು, ಒಡವೆಗಳು ಕಿತ್ತಿರುವಂಥದ್ದು, ಮತ್ತೆ ಎಲ್ಲ ವಿಚಾರಗಳು ಕೂಡ ಅವನು ನಿಂತಿದ್ದ ಜಾಗದಲ್ಲೇ ಜ್ಯೋತಿಷಿಗಳು ಹೇಳ್ದಂಗೆ ಹೇಳುವಂಥದ್ದು. ಇವತ್ತೇನು ನಾವು ನೋಡ್ತಾ ಇದ್ವಿ ಟಿ ನರಸೀಪುರ ತಾಲೂಕಿನ ಆಸ್ಪತ್ರೆ ಮುಂಭಾಗದಲ್ಲಿರುವಂಥದ್ದು. ಮೊನ್ನೆ ನಡೆದಂಥ ಇನ್ಸಿಡೆಂಟ್ ಅಂದ್ರೆ ಏನು, ಆ ಹೆಣ್ಮಗಳು, ಆ ಹುಡುಗಿ ಹೆಸರೇನು, ಶ್ರುತಿಯನ್ನ ಹೆಣ್ಮಗಳು ಹ್ಯಾಂಗ್ ಮಾಡ್ಕೋತಾಳೆ. ಕಾರಣ ಏನು ಅಂತಂದ್ರೆ, ಇನ್ಸ್ಟಾಗ್ರಾಮ್ ಅಲ್ಲಿ ಪರಿಚಯ ಆದಂಥ ವ್ಯಕ್ತಿ ಹಣಕಾಸು ಒಡವೆನೆಲ್ಲ ಕಿತ್ಕೊಂಡು ಅಶ್ಲೀಲ ಫೋಟೋಗಳನ್ನ ತೋರಿಸ್ತೀನಿ ಅಂತ ಧಮಕಿ ಹಾಕಿರೋ ವಿಚಾರವಾಗಿ ತಾವೇನು ನೋಡ್ತಾ ಇದ್ದಾರೆ. ಇಲ್ಲಿ ಪೊಲೀಸ್ ಇಲಾಖೆ ಕೂಡ ಬಂದಿದೆ. ಜೊತೆಗೆ ಒಂದು ತಿಂಗಳ ಹಿಂದೆ ಕೂಡ, 2 ತಿಂಗಳ ಹಿಂದೆನ ಆ ಒಂದು ಪೊಲೀಸ್ ಇಲಾಖೆಗೆ ಆ ಒಂದು ನಂಬರಿಂದ ಕೊಟ್ಟಂತ ಒಂದು ಕಂಪ್ಲೇಂಟ್ ಕೂಡ ಇತ್ತು. ಇವರು ಕೂಡ ಅದನ್ನ ಮೈ ಮರ್ತ್ಕೊಂಡ್ರು. ಆ ಮೈ ಮರ್ತದ ಒಂದು ವಿಚಾರವಾಗಿ ಇವತ್ತು ಈ ಒಂದು ಪರಿಸ್ಥಿತಿ ಬಂದಿರುವಂಥದ್ದು ಕೂಡ ನಾವು ಹೇಳ್ಬೋದು. ಏನೇ ನಾವು ಇಲ್ಲಿ ನೋಡ್ತಾ ಇದೀವಿ ನೋಡಿ, ಆ ಒಂದು ಊರಿನ ಗ್ರಾಮಸ್ಥರು ಕೂಡ ಬಂದಿದ್ದಾರೆ. ಜೊತೆಗೆ ಏನು ಅಂತಂದ್ರೆ, ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಏನೆಲ್ಲ ಇವತ್ತು ಅವಘಡಗಳಾಗ್ತಿಲ್ಲ ಅನ್ನೋದಕ್ಕೆ ಅದು ಸಾವಾಗಿ ಪರಿಣಾಮ ಆಗಿರೋದು ಇವತ್ತು ಟಿ ನರಸೀಪುರ ಟೌನಲ್ಲಿ ನಡೆದಿರುವಂಥದ್ದು. ಇನ್ನೇನು ಮಾಜರ್ ಕೂಡ ಆಗ್ತಾ ಇದೆ. ಮತ್ತೆ ಆ ವೃತ ವ್ಯಕ್ತಿ ಮಹಿಳೆ ಯಾರಿದ್ದಾರೆ ಅವರ ಫ್ಯಾಮಿಲಿ ಕೂಡ ಬಹಳ ದುಃಖ ತಪ್ತರಾಗಿರುವಂಥದ್ದು. ಅವ್ರ ತಾಯಿ ಕೂಡ ಈ ಒಂದು ನ್ಯಾಯ ಬೇಕು ಅನ್ನೋದು ವಿಚಾರವಾಗಿ ಒಂದು ವಿಚಾರ ಏನು ಅಂತಂದ್ರೆ, ಫೋನ್ ನಂಬರಿಂದ ಇಲ್ಲಿರೋರ್ಗೆ ಎಲ್ಲರಿಗೂ ಅವರ ಫ್ಯಾಮಿಲಿಗಳಿಗೆ ಫೋನ್ ಮಾಡ್ತಾನೆ ಅಂತಂದ್ರೆ ಅಲ್ಲಿ ಒಂದು ಅರ್ಥ ಮಾಡ್ಕೊಬೇಕು ಸಂಬಂಧಪಟ್ಟಂತ ಅಧಿಕಾರಿಗಳು. ಇದು ಬಹಳ ತೀಕ್ಷ್ಣವಾದಂಥ ವಿಚಾರ. ಯಾಕೆಂದ್ರೆ ಎಲ್ಲ ಗೊತ್ತಿರೋಂಥವ್ರ ಇದನ್ನ ಮಾಡ್ತಾ ಇರ್ಬೋದಾ ಅನ್ನೋದು ಕೂಡ ಇವತ್ತು ಕೇವಲ ಒಂದು ಫೇಕ್ ಐಡಿಗಳಲ್ಲಿ ಫೇಕ್ ನಂಬರ್ಗಳಲ್ಲಿ ಮಾಡ್ತಾರೆ ಅಂತಂದ್ರೆ ಆ ನಂಬರ್ನ ಚೇಂಜ್ ಒಂದೇ ದಿನ ಚೇಂಜ್ ಮಾಡ್ಬೋದು. ನೋಡೋಣ ಪೊಲೀಸ್ ಇಲಾಖೆ ಏನು ಕೆಲಸ ಮಾಡುತ್ತೆ ಅಂತ. ಇನ್ ಕೇಸು ಇದು ಸಂಬಂಧಪಟ್ಟಂತ ಅಧಿಕಾರಿಗಳು ಕೆಲಸ ಮಾಡಲಿಲ್ಲ ಅಂದ್ರೆ ತಾಲೂಕಿನ ನಾವು KRS ಪಕ್ಷದ ಕಾರ್ಯಕರ್ತರು ಜೊತೆಗೆ ನಾನು ಕೂಡ ಜಿಲ್ಲಾಧ್ಯಕ್ಷನಾಗಿ ಮೈಸೂರು ಜಿಲ್ಲಾ ಜೈ ಕನ್ನಡಾಂಬೆ ಮಹಾಸೇನೆಯ ಜಿಲ್ಲಾಧ್ಯಕ್ಷನಾಗಿ ನಾನು ಕೂಡ ಇರ್ತೀನಿ. ಹತ್ತಾರು ಹಲವಾರು ಸಂಘ ಸಂಸ್ಥೆಗಳಲ್ಲಿ ಕೂಡ ಮಾಧ್ಯಮ ಜೊತೆಗಿರೋದ್ರಿಂದ ಇವತ್ತು ಇಡೀ ರಾಜ್ಯ ಇವತ್ತು ತಲೆಸ್ತರಿಸುವಂಥ ಕೆಲಸ. ಇವತ್ತು ನಾವು ಎಲ್ಲೋ ಹೋಗ್ಬಿಟ್ಟು ಯಾವುದೋ ಒಂದು ಹೆಣ್ಮಕ್ಳಿಗೆ ನೂರಾರು ಮೈಲಿ ಇರುವಂಥ ಹೆಣ್ಮಕ್ಳಿಗೆ ಹೋಗಿ ನ್ಯಾಯ ಕೊಡಿಸೋದಲ್ಲ, ನಮ್ಮ ತಾಲೂಕಿನಲ್ಲಿರುವಂಥ ಈ ಥರ ಆಗಿರುವಂಥ ಹೆಣ್ಮಕ್ಳಿಗೆ ನಾವು ನ್ಯಾಯ ಕೊಡಿಸೋದ್ರಲ್ಲಿ ಬಹಳ ನ್ಯಾಯಯುತವಾದಂಥ ಕೆಲಸ. ಏನು ಸರ್ ಮಾತಾಡಿ ಸರ್.
KRS ಪಕ್ಷದ ತಾಲೂಕು ಪ್ರಧಾನ ಕಾರ್ಯದರ್ಶಿ NS ಗುರುಸಿದ್ದೇನವರು ಈ ತನಿಖೆ ಯಾವಾಗ ಪ್ರಾರಂಭ ಮಾಡ್ಬೇಕು ಅನ್ನೋದನ್ನ ಗಮನದಲ್ಲಿಟ್ಟುಕೊಂಡು ಅಧಿಕಾರಿಗಳು ಎಚ್ಚೆತ್ತುಕೊಳ್ಬೇಕು.
ಓಕೆ,
ಈ ತರ ಮತ್ತೆ ಇನ್ನೊಂದು ಬಾರಿ ಇನ್ನೊಂದ್ಸರಿ ಯಾರು ಹೆಣ್ಮಕ್ಳಿಗೆ ಯಾವ ಮಕ್ಳಿಗೂ ಈ ತರ ಆಗ್ಬಾರ್ದು ಅಂತ ನಾವು ಕೇಳ್ಕೊತಾ ಇದೀವಿ. ಇಲ್ಲ ಅಂದ್ರೆ ಮುಂದೆ ಒಂದಿನ ಪ್ರತಿಭಟನೆಯನ್ನ ಪೂರಾ ಪೂರಾ ಘೋರವಾಗಿ ಮಾಡ್ಬೇಕಾಗುತ್ತೆ ನಮ್ಮ ಪಕ್ಷದ ವತಿಯಿಂದ. ದಯವಿಟ್ಟು ಯಾರು ಮೇಲಧಿಕಾರಿಗಳಿದ್ದಾರೋ ಅವರು ಎಚ್ಚೆತ್ತುಕೊಳ್ಕೋಬೇಕು. ನಾನು ತಾಲೂಕು ಪ್ರಧಾನ ಕಾರ್ಯದರ್ಶಿ NS ಗುರುಸಿದ್ದೇನವ್ರು ಮಾತಾಡ್ತಾ ಇರೋದು. ಬೇಗ ತನಿಖೆ ಆಗ್ಬೇಕು ಅಂತ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಖಂಡಿತ ಸರ್, ಯಾಕೆಂದ್ರೆ ನಮ್ಮ ಒಂದು KRS ಪಕ್ಷ ಇಡೀ ತಾಲೂಕಲ್ಲ ಇಡೀ ರಾಜ್ಯಾದ್ಯಂತ ಇದೆ. ಜೊತೆಗೆ ಇವತ್ತು KRS ಪಕ್ಷ ಜೊತೆಗೆ ಕನ್ನಡ ಸಂಘಟನೆ ಇದೆ. ಆ ಕನ್ನಡ ಸಂಘಟನೆ ಕೂಡ ಇದನ್ನ ಮೊದಲು ತರ ಏನಿಲ್ಲ. ಇವತ್ತೊಂದು ಸಣ್ಣ ವಿಚಾರ ನೋಡಿ, ಆಲ್ರೆಡಿ ನಾನು ಲೈವ್ ಅಲ್ಲಿ ಇದ್ದೀನಿ, ಸಾವಿರಾರು ಜನ ನೋಡ್ತಾ ಇದ್ದಾರೆ. ಈ ಒಂದು ಟಿ ನರಸೀಪುರ ತಾಲೂಕು ಟೌನ್ ನಲ್ಲಿರುವಂಥದ್ದು. ಹಾಗೇನೆ ಇಡೀ ರಾಜ್ಯದ ಉಸ್ತುವಾರಿ ಸಚಿವರು ಯಾರಿದ್ದೀರಾ ಈ ಒಂದು ಭಾಗದ್ದು, ಮತ್ತೆ ಯಾರೆಲ್ಲ ಜನಪ್ರತಿನಿಧಿಗಳಿದ್ದೀರಾ, ಈ ಒಂದು ವಿಚಾರವಾಗಿ ಸಂಬಂಧಪಟ್ಟಂತ ಇಲಾಖೆಗೆ ಅವರು ಅದನ್ನ ಸ್ಟ್ಯಾಂಡ್ ಆಗೋ ತರ ಕೂಡ ನೀವು ಮಾಡ್ಬೇಕು. ಇಲ್ಲ ಅಂತಂದ್ರೆ ನಾಳೆ ದಿನ ಈ ತರ ಘಟನೆಗಳು ಎಷ್ಟೋ ಆಗಿ ಮುಚ್ಚೋಗಿದೆ, ಆದ್ರೆ ಇದೊಂದು ಬೆಳಕಿಗೆ ಬಂದಿರುವಂತದ್ದು ನಮ್ಗೆ ಆಗಿರುವಂತ ಒಂದು ದಾರುಣ. ಹಾಗಾಗಿ ಏನು ಈ ಒಂದು ಆಗಿರುವಂತ ಕಾರ್ಯಕ್ಕೆ ಪುಟ್ಟ ಪುಟ್ಟ ಮಕ್ಕಳುಗಳಿದ್ದಾರೆ, ಆ ಒಂದು ಸಂತೃಪ್ತ ಸತ್ತಂತ ಮಹಿಳೆ ಮಕ್ಕಳು ಕೂಡ ಬಹಳ ಬೇಜಾರಾಗುವಂಥದ್ದು. ಎಲ್ಲ ಒಂದ್ ಕಡೆ ಇವತ್ತು ಸೋಷಿಯಲ್ ಮೀಡಿಯಾಗಳು ಎಷ್ಟು ಸಮಸ್ಯೆಗಳಾಗ್ತಾ ಇದೆ ಅನ್ನೋದು ಜನಕ್ಕೆ ಗೊತ್ತಿದ್ರು ಕೂಡ ಮತ್ತೆ ಅದನ್ನೇ ಮಾಡೋಕ್ ಹೋಗ್ತಾರೆ. ಸಂಬಂಧಪಟ್ಟಂತ ಸೈಬರ್ ಇಲಾಖೆಗಳು ಯಾರಿದಾರ ಅವರು ಇದನ್ನು ಕೂಡ ಎಚ್ಚೆತ್ಕೊಬೇಕು. ಈಗ ನೀವು ಸ್ವಯಂ ಪ್ರೇರಿತವಾಗಿ ಸೈಬರ್ ಇಲಾಖೆಯವರು ಯಾರು ಜಿಲ್ಲಾ ವ್ಯವಸ್ಥಾಪಕರು ಯಾರು ಇರ್ತೀರಾ ಆ ಒಂದು ಇಲಾಖೆಗೆ ಅದನ್ನು ಸ್ವಯಂ ಪ್ರೇರಿತವಾಗಿ ಕೆಲವೊಂದು ಬರುವಂತ ಎಲ್ಲ ಸುದ್ದಿಗಳನ್ನ ನೀವು ಅದನ್ನ ಕಾನೂನಾತ್ಮಕವಾಗಿ ನೀವು ಗಣನೆ ತಗೊಳ್ಳೇಬೇಕು. ಇಲ್ಲ ಅಂದ್ರೆ ಸಂಬಂಧಪಟ್ಟಂತ ಯಾರೆಲ್ಲ ಸಂಘಟನೆಗಳಿಗೆ ಕೂಡ ಇವತ್ತು ಎದ್ದು ನಿಂತ್ಕೊಳ್ಳುವಂತ ಕೆಲಸ ಆಗ್ತಾ ಇದೆ, ಅದಕ್ಕೆ ಅವಕಾಶ ಕೊಡೋದು ಬೇಡ. ಇವತ್ತು ತಾವೇ ನೋಡ್ತಾ ಇದ್ರೆ ಇವತ್ತು ನರಸೀಪುರದಲ್ಲೇ ಇವತ್ತು ವಿಶೇಷವಾದಂತಹ ಒಂದು ಅವಘಡ ಇದು. ಎಲ್ಲೂ ಕೂಡ ಇದು ಆಗದಿರುವಂತ ವಿಚಾರ ಇದು. ಇಷ್ಟು ಮಟ್ಟಿಗೆ ಇವತ್ತು ಆಗುತ್ತೆ ಅಂದ್ರೆ ಲಕ್ಷಾಂತರ ರೂಪಾಯಿ ದುಡ್ಡು ಕಿತ್ಕೊಂಡು, ಒಡವೆ ಕಿತ್ಕೊಂಡು, ಸೋಷಿಯಲ್ ಮೀಡಿಯಾದಲ್ಲಿ ಬೆದರಿಕೆ ಹಾಕೊಂಡು ಹೆಣ್ಮಗಳಿಗೆ ಈ ರೀತಿ ಪರಿಸ್ಥಿತಿ ಆಗುತ್ತೆ ಅಂತಂದ್ರೆ ಅದು ಬಹಳ ತಾಲೂಕಿಗೆ ಅವಮಾನ್ಯ, ಮತ್ತೆ ಜನಪ್ರತಿನಿಧಿ ಕೂಡ ಇದು ಸಂಬಂಧಪಟ್ಟಂಗೆ ಅಧಿಕಾರಿಗಳಿಗೆ ಮನವರಿಕೆ ಮಾಡಿ ಅವರು ಕೂಡ ಇದೊಂದು ತನಿಖೆ ಆಗೋ ಥರ ವ್ಯವಸ್ಥಿತವಾದಂಥ ವ್ಯವಸ್ಥೆ ಮಾಡಬೇಕಾಗಿ ನಮ್ಮ ಎಲ್ಲ ಸಾರ್ವಜನಿಕವಾಗಿ ಕೂಡ ನಾವು ಕೇಳುವಂಥದ್ದು. ಜೊತೆಗೆ ಮಾಧ್ಯಮ ಮಿತ್ರರು ಕೂಡ ಇದನ್ನ ಸುದ್ದಿ ಬಿತ್ತರ ಮಾಡ್ತಾರೆ, ಮಾಡಲಿ ಅಂತ ಕೂಡ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
20,000 ರೂಪಾಯಿ, 30,000 ರೂಪಾಯಿ ಸಂಬಳ. ಇವರೆಲ್ಲ ಏನ್ ಮಾಡ್ತಾ ಇದಾರೋ ಅಂತ ತನಿಖೆ ಮಾಡ್ಬೇಕಾದ್ದು ಇವ್ರ ಕರ್ತವ್ಯ, ಜವಾಬ್ದಾರಿ. ಇಲ್ಲಿ ಆಗ್ತಾ ಇರೋ ಅನ್ಯಾಯಕ್ಕೆ ಯಾರು ಯಾರು ಒಳಗಾಯ್ತಾ ಇದಾರೋ ಸಾರ್ವಜನಿಕರು ಒಳಗಾಗ್ತಾ ಇದಾರೆ.
ನೋಡಿ, ನಾವು ಇಷ್ಟೊತ್ತವರೆಗೂ ಮಾಜರ್ಲಿದ್ವಿ. ಮಾಜರ್ಲಿದ್ದಂತಹ ಬಾಡಿ ಹೋದ್ಮೇಲೆ ನಾವು ಲೈವಲ್ಲಿ ಇದ್ವಿ. ಲೈವ್ ಹಿಂಭಾಗ ಏನಿದೆ, ಆ ಡಿ ಗ್ರೂಪ್ ಅವ್ರು ಬಂದು ಮಾಚರ್ ಮಾಡಿದಂಥ ರಕ್ತ ಸಿಕ್ತವಾದಂಥ ಪದಾರ್ಥಗಳನ್ನ, ವೇಸ್ಟ್ನ ತಗೊಂಬಂದು ಗುಂಡಿಗೆ ಹಾಕ್ತಾರೆ.
ಊಟ ಬೇಕು.
ನೋಡಿ, ಆ ರೈತಂಗಿರೋಂಥ ಕಾಳಜಿ ನಿಮ್ಗಿಲ್ವಾ ನಿಮ್ಮ ಯೋಗ್ಯತೆಗೆ? ಅದನ್ನ ತಗೊಂಬಂದು ವಿಲೇವಾರಿ ಇರುವಂಥ ಒಂದು ತಾವೇ ನೋಡ್ತಾ ಇದ್ದೀರಾ, ಈ ಒಂದು ಕೊಠಡಿಗೆ ಹಾಕ್ಬೇಕು ಅವರು. ತಾವೇ ನೋಡ್ತೀರಾ, ಈ ಕೊಠಡಿಗೆ ಹಾಕಿಲ್ಲ, ಪಕ್ಕದಲ್ಲಿರುವಂಥ ಗುಂಡಿಗೆ ಹಾಕ್ತಾರೆ. ನಾಯಿಗಳು ತಿಂದು ಚೆನ್ನಾಗಿರ್ಲಿ ಅಂತ ಏನೋ ಮಾಡಿರ್ಬೋದು ಮೋಸ್ಟ್ಲಿ. ನಾಯಿ ಸಾಕಕ್ಕೆ ಏನೋ ವ್ಯವಸ್ಥೆ ಮಾಡಿದ್ರೆ ಗೊತ್ತಿಲ್ಲ. ಆ ಮಾಜರಾದಂಥ ತ್ಯಾಜ್ಯ ವಿಲೇವಾರಿಗಳನ್ನ ತಗೊಂಬಂದು ಅಲ್ಲಿ ಗುಂಡಿಗೆ ಎಸ್ಬಿಟ್ಟು ಡಿ ಗ್ರೂಪ್ ಹೋಗ್ತಾರೆ ಅಂತಂದ್ರೆ ಲೈವಲ್ಲಿ ಇದೆ, ಲೈವ್ ನೋಡ್ತಾ ಇದ್ದಾರೆ ಜನ. ಹಾಗಾಗಿ ಏನು ಮಾಡ್ತಾ ಇದೆ ತಾಲೂಕು ಹಾಸ್ಪಿಟಲ್ ಇರುವಂಥ ಡಿ ಗ್ರೂಪ್ನವ್ರು ಏನು ಮಾಡ್ತಾವ್ರ ಅರ್ಥ ಆಗ್ತಿಲ್ಲ. ತಾವೇನು ನೋಡ್ತಾ ಇದ್ದೀರಾ ನೋಡಿ, ಇದು ಈಗ ನನ್ನ ಕ್ಷಣ, ಈಗ ತಕ್ಷಣ ಕಂಡಂತಹ ಒಂದು ವಿಚಾರ. ಹಾಗೇನೆ KRS ಪಕ್ಷದ ಪ್ರಧಾನ ಕಾರ್ಯದರ್ಶಿ ಇದ್ದಾರೆ, ನಮ್ಮ ತಾಲೂಕು ಕನ್ನಡಾಂಬೆ ಸೇನಾ ಅಧ್ಯಕ್ಷರು ಕೂಡ ಇದ್ದಾರೆ. ನೋಡ್ರಿ, ಇವತ್ತು ಸಂಘಟನೆಗಳು ಕೆಲಸ ಮಾಡಲಿಲ್ಲ ಅಂತಂದ್ರೆ ಇನ್ನೂ ಬಲ ಬಿಸಿದ್ರಿ ನೀವು ಅಧಿಕಾರಿಗಳೇ, ತಿಳ್ಕೊಳ್ಳಿ. ಸಂಘಟನೆಗಳನ್ನ ಕಮಿಷನ್ ಏಜೆಂಟ್ಗಳ ಥರ ನೋಡ್ತೀರಾ, ಮಾಧ್ಯಮದವ್ರನ್ನ ಕಮಿಷನ್ ಏಜೆಂಟ್ಗಳನ್ನ ನೋಡ್ತೀರಲ್ಲ. ನಾವ್ಯಾರು ಗುದ್ಲಿ ಪೂಜೆಗೆ ಬಂದು ದುಡ್ಡಿಸ್ಕೊಳ್ಳೋರಲ್ಲ, ತಿಳ್ಕೊಂಬಿಡಿ ಮೊದಲು ಜನಪ್ರತಿನಿಧಿಗಳೇ.
ಅವರ ಆತ್ಮಕ್ಕೆ ಶಾಂತಿ ಸಿಕ್ಬೇಕು ಅಂತಂದ್ರೆ ಮರು ತನಿಖೆ ಆಗ್ಬೇಕು. ದಯವಿಟ್ಟು ಮೇಲಧಿಕಾರಿ ಎಚ್ಚೆತ್ತುಕೊಳ್ಬೇಕು. ಇಲ್ಲ ಅಂತಂದ್ರೆ ನರಸೀಪುರದಲ್ಲಿ ಇನ್ನೊಂದು ಮುಖ ನಮ್ಮನ್ನು ನೋಡಿಲ್ಲ ನೀವು.
KRS ಪಕ್ಷದ
ಕ್ರೂರವಾದ ಪ್ರತಿಭಟನೆಯನ್ನ ನಾನು ನರಸೀಪುರದಲ್ಲೇ ಮಾಡ್ಬೇಕಾಗತ್ತೆ.
ಉಗ್ರ ಹೋರಾಟವನ್ನು ಮಾಡಲಾಗದ ನಮ್ಮ ತಹಸೀಲ್ದಾರ್ ಕಚೇರಿ ಮುಂದೆ ಉಗ್ರ ಹೋರಾಟ ಮಾಡೋದು.
ಸಾರ್ವಜನಿಕರಿಗೆ ಹಿಂಸಾ ಕೊಡೋ ಬದಲು ನಿಮ್ಗೆ ಹಿಂಸಾ ಕೊಟ್ಕೊಳ್ಳಿ. ನೀವು ಮಾತ್ರ ಒಳ್ಳೊಳ್ಳೆ ನೀರು, ಒಳ್ಳೊಳ್ಳೆ ಊಟ, ಒಳ್ಳೊಳ್ಳೆ ಸೌಲಭ್ಯಗಳು ತಗೋತಿದ್ದಾರೆ. ಹಂಗೆ ಸಾರ್ವಜನಿಕರು ಅವರ ತೆರಿಗೆ ಹಣದಲ್ಲಿ ಬದುಕ್ತಾ ಇರೋರು ನೀವು. ಮೊದಲು ನೀವು ಜನಗಳನ್ನ ದೇವರು ಅಂತ ಪೂಜಿಸಿ ಮೊದಲು.
ನಮ್ಮ ಜನ ಒಂದು ಅರ್ಥ ಮಾಡ್ಕೊಬೇಕು ಸರ್.
ಹೌದು
ಕಂಪ್ಲೇಂಟ್ ಕೊಡೋದಲ್ಲ, ಅರ್ಜಿ ಬರೆಯೋದಲ್ಲ ಇಲಾಖೆಗಳಿಗೆ, ಮೇಲಧಿಕಾರಿಗಳಿಗೆ. ED income tax ಇದೆ, ಕಳಿಸಿ ಇವ್ರಿಗೊಂದು ಮೂಕರ್ಜಿನ, ಇವ್ರ ಯೋಗ್ಯತೆಗಳು ಗೊತ್ತಾಗ್ಲಿ. ಎಲ್ಲೆಲ್ಲಿ ಬೇನಾಮಿ ಆಸ್ತಿಗಳು ಮಾಡೋರೆ, ಯಾವ್ಯಾವ ಇಲಾಖೆಗಳಲ್ಲಿ ಎಲ್ಲೆಲ್ಲಿ ಹೋಗಿ ಇವರು ಮಾಡಬಾರ್ದು ಮಾಡಿ ಬಂದವ್ರೆ ಅಂತೆಲ್ಲ ಗೊತ್ತಾಗುತ್ತೆ ಇವ್ರ ಯೋಗ್ಯತೆ ಎಲ್ಲ ಅಲ್ವೇ?
ಹೌದು ಸರ್, ಹೌದು, ಖಂಡಿತ.
ಅಟ್ಲೀಸ್ಟು ಆ ಶೀಲಾ ಅಂತ ವ್ಯಕ್ತಿ, ನಾಗರತ್ನನ ಒಂದು ಪೆಕ್ನಿಮಿರೋಂಥ ವ್ಯಕ್ತಿ, ಆ ಲೇಡಿ ಸಾಯ್ತಾಳೆ ಪಾಪ, ಅಮಾಮಯವಾಗಿ ಒಂದು ಸಾಯುವಂಥ ವಿಚಾರ ಇವತ್ತು ಅದನ್ನ ಮಾಜರಾಗುತ್ತೆ. ಆ ಮಾಜರ್ನ ಮಾಡಿದಂಥ ವೇಸ್ಟ್ಗಳನ್ನ ತಗೊಂಬಂದು ಡೈರೆಕ್ಟಾಗಿ ಇವ್ರು ಗುಂಡಿಗೆ ಹಾಕ್ತಾರೆ ಅಂತಂದ್ರೆ ಇವ್ರು ಯಾರ್ರೀ ಡಾಕ್ಟ್ರು ಡಿ ಗ್ರೂಪ್ ಅಂತ ಇವ್ರನ್ನ ಮೆನ್ಷನ್ ಮಾಡಿದ್ದು?
ಬನ್ನಿ ಸರ್, ಅಲ್ಲಿ ಅಧಿಕಾರಿ ಸಂಬಂಧ
ದಯವಿಟ್ಟು ಸಂಬಂಧಪಟ್ಟಂತ ಯಾರೆಲ್ಲ ಜನಪ್ರತಿನಿಧಿಗಳಿದ್ರೋ ಕೊಡಿ, ಇದನ್ನ ಮೈಕ್ ಕೊಡಿ. ಸಂಬಂಧಪಟ್ಟಂತ ಜನಪ್ರತಿನಿಧಿಗಳಿದ್ರೋ ನೀವು
ಒಳಗಡೆ ಮುಖ್ಯ ಅಧಿಕಾರಿಗಳು ಯಾರಿದ್ದಾರೋ ಇದು ಕಾರ್ಯನಿರ್ವಹಣೆ.
ಕರ್ಸಿ, ಹೊರಗಡೆ ಕರ್ಸಿ. ನೀವ್ಯಾಕೆ ಹೊರಗಡೆ ಹೋಗ್ತೀರಿ? ಕರ್ಸಿ ಅವ್ರನ್ನ ಹೊರಗಡೆ ಕರ್ಸಿ.
ಎಸ್ ಸ್ನೇಹಿತರೆ, ನಾನು ನಿಮಗೆ ಕಳೆದ 15 ದಿನದಲ್ಲೂ ಕೂಡ ಒಂದು ಸುದ್ದಿ ತೋರಿಸಿದ್ದೆ. ಕಾಲೇ ಇಷ್ಟಾದಂಥ ನನ್ನ ಮಗ ಬರ್ತಾನೆ, ಜೊತೆಲಿ ವೀಲ್ ಚೇರ್ಗೂ ಯಾರು ಕೂಡ ಒಂದು ಡಿ ಗ್ರೂಪ್ ಅವ್ರು ಬರಲ್ಲ, ಜೊತೆಗೆ ತಾತ್ಸಾರದ ಮನೋಭಾವನೆ ಮಾತುಗಳಾಡ್ತಾರೆ. ಅದು ಇವತ್ತು ಟಿ.ನರಸೀಪುರ ತಾಲೂಕಿನ ಹಾಸ್ಪಿಟಲ್ ನಡೀತಾ ಇರುವಂಥದ್ದು. ನೈಜವಾಗಿ ಇನ್ನೂ ಒಂದಷ್ಟು ಸುದ್ದಿಗಳು ಮಾಡಕ್ ಸ್ಟಾರ್ಟ್ ಮಾಡಿದ್ರೆ ಜನ ಉಗಿಯೋದು ಜನಪ್ರತಿನಿಧಿಗಳಿಗೆ, ಅಧಿಕಾರಿಗಳು ಕೆಲಸ ಮಾಡಿದ್ರೆ ಜನಪ್ರತಿನಿಧಿಗಳಿಗೆ ಒಳ್ಳೆ ಹೆಸರು ಬರುತ್ತೆ ಅಂತ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಹಾಗೆ ಇವಾಗ ಈಗ ಜಸ್ಟ್ ಆದಂಥ ಒಂದು ಇನ್ಸಿಡೆಂಟ್, ಮಾರ್ಜರ್ನ ತಗೊಂಬಂದು ಅಲ್ಲಿ ರಕ್ತಸಿಕ್ತವಾದಂಥ ಕಲೆಗಳಿರುವಂಥ ಏನು ತ್ಯಾಜ್ಯಗಳನ್ನ ತಗೊಂಬಂದು ಅದನ್ನ ಒಂದು ಶೇಖರಣೆ ಮಾಡಿ ಒಂದ್ ಕಡೆ ಕಳಿಸ್ಬೇಕು. ತಗೊಂಡು ಗುಂಡಿಗೆ ಹಾಕಿ ಅದನ್ನ ನಾಯಿ ಎಲ್ಲ ಕಿಚ್ಚಿ ತಿಂದು ಆ ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಮಕ್ಳುಗಳಿಗೆ ಈ ತರ ಮಕ್ಳುಗಳಿಗೆ ಅಟ್ಯಾಕ್ ಮಾಡ್ತಾವ ನಾಯಿ. ಒಂದ್ ಚೂರಾರು ನಿಮ್ಗೆ ಸೌಜನ್ಯ ಅನ್ನೋದಿಲ್ವಾ? ಒಟ್ಟು ನಿಮ್ಗೆ ಒಂದ್ ಸ್ವಲ್ಪ ತಲೆ ಇಲ್ವಾ ನಿಮ್ಗೆ ಡಿ ಗ್ರೂಪ್ನವ್ರಿಗೆ? ಮಾರ್ಜಲ್ಲಿರೋಂಥ ತ್ಯಾಜ್ಯ ವಸ್ತುಗಳನ್ನ ತಗೊಂಬಂದು ನೀವು ಗುಂಡಿಗೆ ಹಾಕ್ತೀರಾ ಅಂತಂದ್ರೆ ಆಯ್ತಾ, ನಿಮ್ಗೆ ಏನು ಕೊಟ್ಟಿಲ್ಲ ರೂಮು? ಆ ರೂಮಲ್ಲಿ ತ್ಯಾಜ್ಯ ವಸ್ತು ಹಾಕಕ್ಕೆ ಅಂತಾನೆ ಸ್ವಚ್ಛ ಭಾರತ್ ಅಂತ ಬೋರ್ಡ್ ಹಾಕೊಂಡಿದ್ದಾರೆ ಸರ್ಕಾರ. ಮಾನ ಮರ್ಯಾದಿಲ್ಲ ನಿಮ್ಗೆ? ಏನ್ರಿ ಮಾಡ್ತಾ ಇದ್ರಿ ನೀವು? ತಾಲೂಕು ಆಡಳಿತಗಳು ಯಾವ್ಯಾವ ವ್ಯವಸ್ಥೆಗಳಲ್ಲಿ ಇದೆ ಅಂತ ನೋಡ್ತಾ ಇದ್ದೀರಾ ನೀವು? ಇದು ಇವತ್ತಿನ ವಿಚಾರವಾಗಿರುವಂಥದ್ದು. ಒಂದಷ್ಟು ಜೈ ಕನ್ನಡ ಮಹಾಸೇನೆ ಸಂಘದ ಜಿಲ್ಲಾಧ್ಯಕ್ಷರು ಹಾಗೂ ರಾಜ್ಯಾಧ್ಯಕ್ಷರು ಕೂಡ ಇಲ್ಲಿಗೆ ಬಂದಿರುವಂಥದ್ದು, KRS ಪಕ್ಷದ ಪ್ರಧಾನ ಕಾರ್ಯದರ್ಶಿ ಕೂಡ ಬಂದಿರುವಂಥದ್ದು. ಯಾರು ಕೇಳೋರಿಲ್ಲ ಹೇಳೋರಿಲ್ವೇನ್ರಿ? ನಿಮ್ಮ ನೈಜತೆ ದಿನ ತೋರಿಸ್ಬೇಕಾಗುತ್ತೆ ನಾವು ಆಮೇಲೆ.
ಅವರು ಅಭಿಲಾಷ್ ಡಾಕ್ಟರ್ OTP ಇದು ಬಂದಿದ್ರಂತೆ ಮೇಲ್ಕೆ ಆಫೀಸ್ ಅವ್ರ ಆಪರೇಷನ್ ರೂಮ್ ಇರೋದ್ರಿಂದ
ಆಪರೇಷನ್ ರೂಮ್ಗೆ ಹೋಯ್ತಾರೆ.
ಅವ್ನು ನಾವ್ಯಾಕೆ ಮೇಲೆ ಹೋಗೋ ಕರೀರಿ ಸರ್ ಇಲ್ಲಿಗೆ.
ಸರ್, ಅದು ಆಪರೇಷನ್ ನಡೀತಾ ಇರೋದ್ರಿಂದ
ಅಲ್ಲ, ಅವ್ರು ಬೇಡಪ್ಪ, ಅವ್ರು ಯಾರು ಇನ್ಚಾರ್ಜ್ ಯಾರು ಇದಾರೆ ಕರೀರಿ.
ಅವರೇ ಮೇನ್ ಇಟ್ಟು ಅಭಿಲಾಷ್ OTಲಿ.
ಓಟಿಲ್ ಇದಾರಂತ ಇದು ಮಾಮೂಲಿ ಹೇಳೋದು ಬಿಡಿ ಇದು. ಆಯ್ತು, ನಮ್ಗೇನು ಅವ್ರು ಬೇಕಾಗಿಲ್ಲ.
ಈಗ ಅಲ್ಲಿಗೆ ಬರ್ತೀನಿ ಅಂದ್ರು.
ಜನ ನೋಡ್ತಾ, ಇಡೀ ರಾಜ್ಯ ನೋಡ್ತಾ ಇದೆ. ಕ್ಯಾಕಸ್ ಮಕ್ಕು ಈ ಥರ ಸಂಬಂಧಪಟ್ಟ ಜನಪ್ರತಿನಿಧಿಗೆ ಎಚ್ಚೆತ್ಕೊಳ್ಬೇಕು ಅಷ್ಟೇ. ಇಲ್ಲಿನ ಪುರಸಭಾ ವ್ಯಾಪ್ತಿಲಿರುವಂಥವ್ರು ಮತ್ತೆ ಜಿಲ್ಲಾ ವ್ಯಾಪ್ತಿಲಿರುವಂಥವ್ರು ಯಾರೆಲ್ಲ ಜನಪ್ರತಿನಿಧಿಗಳ ಇದರ ಅವರು ಟಿ ನರಸೀಪುರ ತಾಲೂಕಿನ ಆಸ್ಪತ್ರೆಯ ಅವ್ಯವಸ್ಥೆಗಳನ್ನ ರೆಡಿ ಮಾಡಲಿಲ್ಲ ಅಂತಂದ್ರೆ ನಾಳೆ ದಿನ KRS ಪಕ್ಷ ಮತ್ತು ಜೈ ಕನ್ನಡಾಂಬೆ ಮಹಾಸೇನೆ ಕೂಡ ಬರುತ್ತೆ. ಜೊತೆಗೆ ನಾನು ಕೂಡ ಮಾಧ್ಯಮದಲ್ಲಾಗಿ ಕೆಲವೊಂದು ಸಂಘಟನೆಗಳಿರೋದ್ರಿಂದ ನಾನು ಕೂಡ ಬರ್ತೀನಿ. ಒಂದು ಈಗ ಜಸ್ಟ್ ಆದಂತಹ ಇನ್ಸಿಡೆಂಟು, ಒಂದು ಮಾರ್ಚರ್ ಆದಂತಹ ರಕ್ತಸಿಕ್ತವಾದಂತಹ ಬಟ್ಟೆಗಳನ್ನ ತಗೊಂಬಂದು ಡೈರೆಕ್ಟ್ ಆಗಿ ನೀವು ಗುಂಡಿಗೆ ಹಾಕ್ತೀರಾ ಅಂತಂದ್ರೆ ಅದನ್ನ ತಿನ್ನಂತ ನಾಯಿಗಳು ಜನಗಳ ಮೇಲೆ ಅಟ್ಯಾಕ್ ಮಾಡಿದ್ರೆ ಇನ್ನೇನ್ರಿ ಮಾಡ್ತವೆ? ನಿಮ್ಗೆ ಅದಕ್ಕೆ ವಿಲೇವಾರಿ ಮಾಡಕ್ಕೆ ರೂಮ್ ಬೇರೆ ಕಟ್ಟಿಸ್ಕೊಟ್ಟಿದ್ದಾರೆ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ.
ಜವಾಬ್ದಾರಿಯುತ ಯಾರು ಇಲ್ಲ ಅನ್ಕೊಳ್ತೀವಿ.
ಒಬ್ಬ ಡಿ ಗ್ರೂಪ್ ಅವ್ರನ್ನ ಕಸ ಎಸ್ಬಿಟ್ಟು ಹೋಗ್ತಾರೆ. ನನ್ನ ಲೈವ್ ಇದೆ ರೀ, ನಾನು ಮಾತಾಡ್ತೀರ ಲೈವ್ ಬ್ಯಾಕ್ ಗ್ರೌಂಡ್ ನೀವು ಇದ್ದೀರಾ, ಲೈವ್ ಇಲ್ದೇನೆ ಮಾತಾಡ್ತಾ ಇಲ್ಲ. ಮಾನ ಮರ್ಯಾದಿಲ್ಲ ನಿಮ್ಗೆ, ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ. ಒಬ್ಬ ಮಾಧ್ಯಮದ ಮೇಲೆ ಧಮಕಿ ಹಾಕಕ್ ಬರ್ತದೆ ನಿಮ್ಗೆ. ನಾವು ಹಂಗ್ ಕಿತ್ತಾಕ್ತೀವಿ, ನಾವು ಹಿಂಗ್ ಕಿತ್ತಾಕ್ತೀವಿ, ಕಿತ್ತಾಕಿ ನೋಡುವ ಬಂದಿಲ್ಲಿ ಏನು ಕಿತ್ತಾಕಾಗಲ್ಲ ನಿಮ್ ಕೈಲಿ. Thank you. ಏನು ಅಭಿವೃದ್ಧಿ ಮಾಡ್ಬೇಕು? ಏನು ಅಭಿವೃದ್ಧಿ ಮಾಡ್ಬೇಕು ಹೇಳಿ?
ಒಂದು ಹೊಂದಾಣಿಕೆ ಇಲ್ಲ, ಏನಿಲ್ಲ.
ಯಾರಿಗೆ ಹೊಂದಾಣಿಕೆ ಬರ್ಬೇಕು? ಹೊಂದಾಣಿಕೆ ಯಾರಿಗೆ ಬರ್ಬೇಕು ಸರ್?
ಆಸ್ಪತ್ರೆಯಿಂದ.
ಇದನ್ನ ಅದನ್ನ ಹೇಳಿ ಕರೆಕ್ಟಾಗಿ.
ಆಯ್ತು ಹೇಳಿ, ಯಾರಿಗೆ ಬರ್ಬೇಕು ಹೇಳಿ ಸರ್. ಸರ್ ಇಲ್ಲಿ ಮಾತಾಡಿ, ಇಲ್ಲಿ ಮಾತಾಡಿ.
ಮೆಡಿಸನ್ ಏನು ಅವ್ರು ಮಾತಾಡ್ತಾ ಇರೋದು ನಿಮ್ಮ ಒಳ್ಳೇದಕ್ಕೆ.
ಎಸ್ ಸರ್ ನಮಸ್ಕಾರ. ಯಾವ ಊರಿಂದ ಬಂದಿದೆ ಸರ್? ಓಕೆ, ಹೆಂಗಿದೆ ತಾಲೂಕು ಹಾಸ್ಪಿಟ್ಲು?
ಹಾಂ,
ಅಷ್ಟು ಮಾಹಿತಿ ಗೊತ್ತಿಲ್ಲ ಕೇಳಿ.
ಅಲ್ಲ ರೀ, ಗರ್ಗೇಶ್ವರಿ ಅಂತ ಅಂತೀರಿ, ಇದೇ ಊರು ಅಂತೀರಿ, ಅಷ್ಟು ಮಾಹಿತಿ ಗೊತ್ತಿಲ್ಲ ಅಂತೀರಾ?
ನಾವು ಒಳಗಡೆ ಇನ್ನು ಅಡ್ಮಿಟ್ ಆಗಿವಿ.
ಹೌದಾ?
ಒಳಗಡೆ ಇದ್ದೀವಿ.
ಹಾಂ ಹಾಂ, ಇನ್ನು ಏನೇನು ಆಗ್ಬೇಕು ಕೆಲಸಗಳು
ಹೇಳಿ ಅವ್ರು ಕೇಳಿ.
ನೋಡಿ. ಈ ಥರ ಏನು ಗೊತ್ತೇ, ನಮ್ಮ ಸತ್ಪ್ರಜೆಗಳು
ಲೇಡೀಸ್ ಮಾತಾಡ್ತಾರೆ.
ಏನಾಗ್ಬೇಕಮ್ಮ?
ಇಲ್ಲ, ಏನ ಇಲ್ಲ ಸರ್, ಸರ್ಕಾರಕ್ಕೆ ಏನಾಗ್ಬೇಕು ಅದಕ್ಕೆ ಹೇಳ್ಬೇಕು. ಏನೇನು ಅಭಿವೃದ್ಧಿ ಆಗ್ಬೇಕು.
ಏನಾಗ್ಬೇಕು ನಿಮ್ಮ ಪ್ರಕಾರ?
ನಾವು ನಿಲ್ತೀವಿ ನಾವು.
ಬೆಳಗ್ಗೆ 9 ಗಂಟೆಗೆ ಬಂದ್ರಾ? ಏನು ತೋರ್ಸಕ್ಕೆ ಬಂದ್ರೆ? ತೋರ್ಸಿದ್ರಾ?
ರಿಪೋರ್ಟ್ ಕೊಟ್ಟವ್ರೆ, 7:30ಕ್ಕೆ ಬನ್ನಿ.
ಹಾಂ ಹಾಂ, ಮತ್ತೆ ಬಿಡಿ, ಮತ್ತೆ ಬನ್ನಿ ಅಂತ ಹೇಳಿದ್ರಲ್ಲ. ಸಮಸ್ಯೆ ಇದ್ರೆ ಹೇಳಿ.
ಮಸ್ತ್ ಇದ್ರೆ ಹೇಳಿ.
ಯಾವ ಡಾಕ್ಟ್ರ್ ಇರಬೇಕು? ಹಾರ್ಟ್ ಪ್ರಾಬ್ಲಮ್ ಇರ್ಬೇಕಾ? ಓಕೆ, ಯಾವಾಗ ಬರ್ತಾ ಇದ್ದೀರಾ? ಡೈಲಿ ಬರ್ತಾ ಇದ್ದೀರಾ ಏನು? ಏನಂತಾರೆ? ಯಾರು ಅವ್ರ ಹೆಸರು? ನೋಡಿ, ಹಿಂಗೆ ನಮ್ಮ ಜನ ಇಲ್ರಿ ನೋಡ್ರಿ, ಇಡೀ ಕರ್ನಾಟಕ ಜನ ಪುಣ್ಯಾತ್ಮರು ಏನು ಕೇಳಲ್ಲ ರೀ. ನಮ್ಮ ಕರ್ನಾಟಕ ಜನದಂತಹ ಪುಣ್ಯವಂತರು, ಭಾಗ್ಯವಂತರು ಏನು ಕೂಡ ಕೇಳಲ್ಲ, ಆಯ್ತಾ? ಹಂಗಾಗಿ ಹೇಳ್ರಿ ಹೇಳ್ರಿ.
ಸರ್, ಒಂದ್ ಮಾತು ಹೇಳ್ತೀನಿ ಕೇಳಿ, ನಮ್ ಜನ ಸರಿ ಇಲ್ಲ,
ಅಲ್ಲ, ನಾವು ಸರಿಯಿಲ್ಲ ಹಾಗಾರೆ, ನಾವು ಜನ ತಾನೇ?
ನೀವು ಸರಿಯಾಗಿದ್ದೀರಾ, ಆದ್ರೆ ಇವ್ರು ಸರಿ ಇಲ್ಲ ಅಲ್ಲಿಗೆ.
ಹಾಂ, ಹೌದಾ? Okay, thank you. ಇಷ್ಟು ವಿಚಾರ ಸಂಬಂಧಪಟ್ಟಂಥ ಯಾರು ಮೇಲಧಿಕಾರಿಗಳಿದ್ರೋ ಮತ್ತು ಸಂಬಂಧಪಟ್ಟ ಜನಪ್ರತಿನಿಧಿಗಳು ಯಾರಿದ್ರೋ, ಇದನ್ನ ನೀವು ರೆಡಿ ಮಾಡಲಿಲ್ಲ ಅಂತಂದರೆ ಜನ ಉಗಿಯೋದು ಕ್ಯಾಕಸ್ ಮೊಕ್ಕೆ ಜನಪ್ರತಿನಿಧಿಗಳ ಹೊರತು ಅಧಿಕಾರಿಗಳಲ್ಲ.
ನಾನು ಇಲ್ಲಿ ಕೇಳ್ರಿ, ಹಲೋ, ನಾನು ಎಂಪ್ಲಾಯ್ ಆಗದೆ ಹೋಗಿದ್ರೆ ಇಷ್ಟೊತ್ತಿಗೆ ಇಲ್ಲಿ ಫಿನಿಶ್
ಹೇಳ್ರಿ. ಹ್ಞೂ, ಕೈಯಂಬಳ್ಳಿಲಿ ಆಸ್ಪತ್ರೆ ಇದೆ.
ಇಲ್ಲ ಅಲ್ಲಿಗೆ. ಹಾ, ಗೌರ್ಮೆಂಟ್ ಆಸ್ಪತ್ರೆ ಅಲ್ಲಿ ಸರಿಯಾಗಿ ಬಂದು ಟ್ರೀಟ್ ಮಾಡಲ್ಲ, ಡಾಕ್ಟರ್ ಬರೋದೇ ಇಲ್ಲ ಎಷ್ಟೊಂದ್
ಹಾಂ,
ಬರೋದಿಲ್ಲ.
ದಿನಕ್ಕೆ ಸತಿ.
ಹೌದಾ?
ಹಾ ಹೌದು,
ಹಾ, ಅವ್ನು ಬರೋದೇ
ಹಾಂ ಹಾಂ ಹಾಂ,
ಬಂದು ಅವ್ನಿಗೆ ಒಂಚೂರು ಇದ್ ಮಾಡಿ ಬಂದ್ರು
ಆರು ದಿನಕ್ಕೆ ವಾರಕ್ಕೆ ಒಂದ್ಸಲ.
ಓಕೆ.
ಯಾವತ್ಕೊಂದಿನ ಬರೋದು, ಇಲ್ಲ ಬರ್ಬಾರ್ದು, ಸಿಸ್ಟ್ರೇ ನೋಡ್ತಿರೋದು.
ಹಾಂ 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 ಹಾಂ.